ಪ್ರೆಗ್ನೆನ್ಸಿ ಆಗಲಿಕ್ಕೆ ಕಾರಣ ಕಷ್ಟ ಆಗ್ತಾಯಿದೆ ಅಂತಂದರೆ 50% ಕಾರಣ ತಾಯಿಯಲ್ಲಿ ಇರುತ್ತೆ, 50% ಇರೋದು ಫಾದರಲ್ಲಿ. ಸೊ ಅವರು ಕೂಡ ತಮ್ಮ ಹೆಲ್ತನ್ನು ಕಾಯ್ದುಕೊಳ್ಳೋದು ತುಂಬ ಇಂಪಾರ್ಟೆಂಟು. ಸ್ಟಾಪ್ ಸ್ಮೋಕಿಂಗು, ಆಲ್ಕೋಹಾಲು ಕಡಿಮೆ ಮಾಡಿಕೊಂಡು, ರೆಗ್ಯುಲರ್ ಎಕ್ಸಸೈಸು, ಮತ್ತು ಅವರಿಗೆಲ್ಲ ಟೈಟ್ ಆಗಿರೋ ಬಟ್ಟೆಯಿಂದ ಕೂಡ ಅಲ್ಲಿ ಸಿಮೆನ್ಗೆ ತೊಂದರೆ ಆಗುತ್ತೆ. ಸೊ ಇದ್ರ ಬಗ್ಗೆ ಎಲ್ಲ ಅವರು ವಿಚಾರ ಮಾಡಬೇಕು.
ಮಗು ಪಡೆಯೋದಕ್ಕೆ ದಂಪತಿಗಳಿಗೆ ಇಂಥದ್ದೇ ವಯಸ್ಸು ಅಂತ ಇರುತ್ತೆ. ಸೊ ಪ್ರಾಪರ್ ಏಜ್ ಅನ್ನೋದು ಏನಾದರೂ ಇರುತ್ತೆ ಡಾಕ್ಟರ್?
ಪ್ರೆಗ್ನೆನ್ಸಿ ಆದಮೇಲೆ ಪೇನ್ ಕಿಲ್ಲರ್ಸ್ ಯಾವುದೂ ತಗೋಬಾರ್ದು. ಸೊ ಪ್ರೆಗ್ನೆನ್ಸಿಲಿ ನಾವು ಯೂಸ್ ಮಾಡೋ ಪೇನ್ ಕಿಲ್ಲರ್ ಪ್ಯಾರಾಸಿಟಮಾಲ್ ಮಾತ್ರ.
ಡಾಕ್ಟರ್, ಈಗ ಗರ್ಭಿಣಿ ಆಗೋದಕ್ಕೆ ಫಾಲಿಕ್ ಆಸಿಡ್ ಎಷ್ಟು ಮುಖ್ಯ ಆಗುತ್ತೆ, ಇದರ ಇಂಪಾರ್ಟೆನ್ಸ್ ಬಗ್ಗೆ ಹೇಳ್ಕೊಡಿ.
ಪ್ರೆಗ್ನೆನ್ಸಿ ಆಗೋದೇ ಇಲ್ಲ ಅಂತ ಜೆನೆಟಿಕ್ ಕಡಿಮೆ. ಆದರೆ ಪ್ರೆಗ್ನೆನ್ಸಿ ಆದಮೇಲೆ ಮಗು ಎಫೆಕ್ಟ್ ಆಗ್ತಾ ಇದೆಯಾ ಅಂತ ನೋಡೋದು ಅದು ತುಂಬ ಮುಖ್ಯ. ಸೊ ನಮ್ಗಾಗಲೇ ಯಾವುದು ಜೆನೆಟಿಕ್ ಪ್ರಾಬ್ಲಮ್ ಆ ಫ್ಯಾಮಿಲಿಯಲ್ಲಿ ಇದೆ ಅಂತ ಗೊತ್ತಾಗಿದ್ದರೆ ನಾವು ಮುಂದೆ ಮಗುವಲ್ಲಿ ಆಮ್ನಿಯೋಸೆಂಟಿಸಿಸ್ ಅಂತ ಒಂದು ಪ್ರೊಸೀಜರ್ ಇರುತ್ತೆ. ಮಗು ಸುತ್ತಲೇ ಇರೋ ನೀರನ್ನು ತೆಗೆದುಬಿಟ್ಟು ಅದನ್ನು ಟೆಸ್ಟಿಂಗ್ ಕಳಿಸ್ಕೊಡ್ತೀವಿ. ಅದರಲ್ಲಿ ಮಗುಗೆ ಆ ರೀತಿ ಜೆನೆಟಿಕ್ ಪ್ರಾಬ್ಲಮ್ ಇದೆಯಾ ಅಂತ ನಾವು ನೋಡಬಹುದು.
ಫಿಸಿಕಲ್ ಫಿಟ್ನೆಸ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ?
ನಾರ್ಮಲ್ ಹೆಲ್ದಿ ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿ ಬೆಡ್ ರೆಸ್ಟ್ ಅವಶ್ಯಕತೆ ಇಲ್ಲ. ಅವರು ನಾರ್ಮಲ್ ಆಗಿ ತಮ್ಮದು ಏನು ಡೇ ಟು ಡೇ ವರ್ಕ್ ಇದೆ ಎಲ್ಲ ಮಾಡ್ಬೋದು.
ವಿಜಯ ಕರ್ನಾಟಕ ವೀಕ್ಷಕರಿಗೆ ನಮಸ್ತೆ, ನಾನು ರಕ್ಷಾ ಕೋಟ್ಯಾನ್. ಹೆಚ್ಚಿನ ಮಹಿಳೆಯರಿಗೆ ತಮಗೆ ಒಂದು ಮಗು ಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಈ ಮಗು ಪಡೆಯುವಂಥ ಸಂದರ್ಭದಲ್ಲಿ, ಅಂದರೆ ಗರ್ಭಿಣಿ ಆಗೋದಕ್ಕಿಂತ ಮುಂಚೆನೇ ಕೆಲವೊಂದಿಷ್ಟು ಗೊಂದಲಗಳು ಹಾಗೆಯೇ ಆರೋಗ್ಯ ಸಮಸ್ಯೆಗಳು ಕೂಡ ಅವರನ್ನು ಕಾಡ್ತಾ ಇರುತ್ತೆ. ಹಾಗಿದ್ರೆ ಮಗು ಪಡೆಯೋದಕ್ಕಿಂತ ಮುಂಚೆ ಅಥವಾ ಮಗು ಪಡೆಯುವಂಥ ಸಂದರ್ಭದಲ್ಲಿ ಮಹಿಳೆಯರು ಯಾವ ರೀತಿಯಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿರಬೇಕು ಅನ್ನೋದ್ರ ಬಗ್ಗೆ ಈ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Geeta Komar, senior consultant gynaecology and obstetrician, Kinder Hospital. Doctor, ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈಗ ತುಂಬ ಜನರಿಗೆ ಮಗು ಪಡಿಬೇಕು ಅನ್ನುವಂಥ ಆಸೆ ಇರುತ್ತೆ. ಆದರೆ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾರೆ. ಹಾಗಿದ್ರೆ ಮಗು ಪಡಿಬೇಕಾದ್ರೆ ಮಹಿಳೆಯರು ಎಷ್ಟು ಸದೃಢವಾಗಿರಬೇಕು ಡಾಕ್ಟರ್?
ಓಕೆ, ಸೊ ಫಿಟ್ನೆಸ್ಸು ಒಂದು ತಾಯಿ ಆಗಬೇಕನ್ನೋ ಹೆಣ್ಣು ಮಗಳಿಗೆ ತನ್ನ ಫಿಟ್ನೆಸ್ ಬಗ್ಗೆ ತುಂಬ ಲಕ್ಷ್ಯವಾಗಿರಬೇಕು ಅವರು. ಸೊ ಇವಾಗ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತಂದರೆ ಒಂದು ಪ್ರೀವಿಯಸ್ 3 to 4 months ಅವರು ಕರೆಕ್ಟಾಗಿರೋ ವೈಟಮಿನ್ಸು, ಕರೆಕ್ಟಾಗಿರೋ ಡಯಟು ಫಾಲೋ ಮಾಡಬೇಕು. ಈಗ ಈ ಹೊಸ ಜನ್ರೇಷನ್ ನಾವು ಸ್ಮೋಕಿಂಗು ಅಥವಾ ಆಲ್ಕೋಹಾಲು ಇವೆಲ್ಲ ತುಂಬ ನೋಡ್ತಾ ಇದ್ದೀವಿ. ಸೊ ಯಾವುದೇ ಒಂದು there is no safe lower limit. ಯಾವ ರೀತಿ ಸ್ಮೋಕಿಂಗು, ಯಾವುದೇ ಸ್ವಲ್ಪ ಆಲ್ಕೋಹಾಲು ಕೂಡ ತಗೋಬಾರ್ದು. ಸೊ ಕಂಪ್ಲೀಟ್ಲಿ ಸ್ಟಾಪ್ ಮಾಡಬೇಕು ಅದ್ರ ಬಗ್ಗೆ. ಇನ್ನು ಮತ್ತೆ ಮಾತಾಡೋಣ, ಈಗ ಕಷ್ಟ ಆಗ್ತದೆ ಅಂತಂದರೆ ಒಬ್ಬೊಬ್ಬರಿಗೆ ಇನ್ಫೆಕ್ಷನ್ಸ್ ಇರುತ್ತೆ. ಸೊ ಬಿಳಿ ಮುಟ್ಟು ಅಂತ ತುಂಬ ಅಂತ ಬರ್ತಾರೆ ಹೆಣ್ಮಕ್ಳು. ಅದರಿಂದ ಅವ್ರಿಗೆ ಗರ್ಭಕೋಶ ಮತ್ತು ಮುಂದೆ ಗರ್ಭಕೋಶದಿಂದ ಮುಂದಿರೋ ಟ್ಯೂಬ್ಸು, ಓವರೀಸಲ್ಲಿ ಕೂಡ ಇನ್ಫೆಕ್ಷನ್ ಇರ್ಬೋದು. ಅದರಿಂದ ಟ್ಯೂಬಲ್ ಬ್ಲಾಕೇಜ್ ಆಗಬಹುದು. ಸೊ ಈ ರೀತಿ ಇದ್ದಾಗ ಅವರು ಸ್ವಲ್ಪ ಬೇಗನೆ ಕನ್ಸಲ್ಟ್ ಮಾಡಬೇಕು ಡಾಕ್ಟರ್ಸನ್ನು. ಸೆಕೆಂಡು, ತುಂಬ ತೂಕ ತಗಿಲಿದ್ದಾಗ ಅವ್ರದ್ದು ಪೀರಿಯಡ್ ಸರಿಯಾಗಿ ಬರೋದಿಲ್ಲ. ಸೊ ಈ ರೀತಿ ಕೂಡ ಈ ಟೈಮಲ್ಲಿ ಈ 3 to 4 months ಅವರು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ತಮ್ಮದು ಎಕ್ಸಸೈಸು, ವೇಟ್ ಲಾಸ್ ಬಗ್ಗೆ ಗಮನ ಕೊಡಬೇಕು.
ಡಾಕ್ಟರ್, ಈಗ ಕೆಲವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಫುಡ್ ತಗೊಳ್ಬೇಕಾದ್ರೆ ಕಾನ್ಷಿಯಸ್ ಆಗಿರ್ತಾರೆ, ಇಂಥ ಆಹಾರ ತಗೊಂಡ್ರೆ ಏನಾದರೂ ಆಗುತ್ತಾ ಅಂತ. ಹಾಗಿದ್ರೆ ಈ ತಾಯಿ ಆಗಬೇಕು ಅಂತ ಹೇಳಿದ್ರೆ ಇಂಥದ್ದೇ ಆಹಾರವನ್ನು ಸೇವಿಸಿದ್ರೆ ಒಳ್ಳೆಯದು ಅಥವಾ ಇಂಥ ಆಹಾರವನ್ನು ಅವಾಯ್ಡ್ ಮಾಡಬೇಕು ಅನ್ನೋ ಥರ ಏನಾದರೂ ಇದೆಯಾ?
ನೋಡಿ, ಒಂದು ಬ್ಯಾಲೆನ್ಸ್ಡ್ ಡಯಟ್ ತುಂಬ ಇಂಪಾರ್ಟೆಂಟು. ಇದು ಒಂದೇ ಯಾವುದೇ ಒಂದು ಆಹಾರ ಮುಖ್ಯವಂತಲ್ಲ, ಎಲ್ಲ carbohydrates, proteins, vegetables, your everything should be included in the diet. Pregnancy ಆದಮೇಲೆ, ಇನ್ಫ್ಯಾಕ್ಟ್ ಪ್ರೆಗ್ನೆನ್ಸಿಗಿಂತ ಮುಂಚೆ ನಾವು ಯಾವುದು ಅದೇ ಸ್ಮೋಕಿಂಗ್, ಆಲ್ಕೋಹಾಲ್ ಅಥವಾ ಬೇರೆ ಡ್ರಗ್ಸನ್ನು ಬಿಟ್ಟರೆ ಯಾವ ಥರದ ಆಹಾರವನ್ನು ತಗೋಬೇಡಿ ಅಂತ ಹೇಳಲ್ಲ. ಆದರೆ ಪ್ರೆಗ್ನೆಂಟ್ ಆದಮೇಲೆ ನಾವು ಸ್ವಲ್ಪ ಫ್ರೂಟ್ಸ್ ಇರ್ಬೋದು, ಪಪಾಯಾಸು, ಸ್ವಲ್ಪ ಪೈನಾಪಲ್ಸು, ಫಿಶಸ್ ಇರುತ್ತೆ, ಮರ್ಕ್ಯುರಿ ರಿಚ್ ಫಿಶಸ್ ಇರುತ್ತೆ, ಅಥವಾ ತುಂಬ ಆಯಿಲಿ ಸಬ್ಸ್ಟೆನ್ಸಸ್, ಇದನ್ನು ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೀವಿ. ಆದರೆ ಪ್ರೆಗ್ನೆನ್ಸಿಗಿಂತ ಮುಂಚೆ ಯಾವುದು ಇಂಪಾರ್ಟೆಂಟ್ ಅಂದರೆ ಒಂದು ವೆಲ್ ಬ್ಯಾಲೆನ್ಸ್ಡ್ ಡಯಟ್.
ಇಂಥ ಆಹಾರವನ್ನು ತಿನ್ನಬಾರ್ದು ಅಂತ ಏನಾದರೂ ಇದೆಯಾ?
ಇಲ್ಲ, ಆ ರೀತಿ ಪ್ರೆಗ್ನೆಂಟ್ ಆಗುವಾಗ ನಾವು ಯಾವುದು ಆಹಾರವನ್ನು ತಿನ್ನಬೇಡ ಅಂತ ಯಾವುದು ಹೇಳೋದಿಲ್ಲ. ಆದರೆ of course for general health junk foods ಆಗಲಿ, ಆಯಿಲಿ ಫುಡ್ ಆಗಲಿ, ಇದನ್ನೆಲ್ಲ ಕಡಿಮೆ ಮಾಡಬೇಕು ಅವರು.
ಡಾಕ್ಟರ್, ಈಗ ತಾಯಿ ಆಗಬೇಕು ಅನ್ನೋರು ಮಾನಸಿಕವಾಗಿ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿರ್ಬೇಕಾಗುತ್ತೆ.
ಹ್ಞೂ
ಫಿಸಿಕಲ್ ಫಿಟ್ನೆಸ್ನ ಜೊತೆಗೆ ಆ ಮಾನಸಿಕ ಸದೃಢತೆ ಕೂಡ ಇರಬೇಕಾಗತ್ತೆ.
ಹ್ಞೂ
ಹಾಗಿದ್ರೆ ಎಷ್ಟು ಸದೃಢವಾಗಿರಬೇಕು, ಅವರ ಆಲೋಚನೆಗಳು ಯಾವ ರೀತಿಯಾಗಿರಬೇಕು ಡಾಕ್ಟರ್?
ಹೌದು, ಮಾನಸಿಕ ಸಿದ್ಧತೆ ಕೂಡ ತುಂಬ ಮುಖ್ಯವಾದದ್ದು. ಈಗ ನಾವು ಎಷ್ಟೋ ಸರಿ ನೋಡ್ತೀವಿ, ಪ್ರೆಗ್ನೆನ್ಸಿ ಪಾಸಿಟಿವ್ ಅಂತ ಬಂದಿರ್ತಾರೆ ಹೆಣ್ಮಕ್ಳು, ಆದರೆ ಅದು ಅನ್ಪ್ಲ್ಯಾನ್ಡ್ ಇರುತ್ತೆ. ಅದರಿಂದ ಅವರಿಗೆ ತುಂಬ ಶಾಕು, ಇದು ನಮಗೆ ಬೇಡ ಬೇಡ, ನಾವು ಮೆಂಟಲಿ ಪ್ರಿಪೇರ್ಡ್ ಇಲ್ಲ. ಎಸ್ಪೆಷಲಿ ಈಗ ನ್ಯೂ ಜನ್ರೇಷನಲ್ಲಿ ಅದು ತುಂಬ ನಾವು ಕಾಮನ್ ಆಗಿ ನೋಡ್ತಾ ಇರೋದು. ಸೊ ಆ ನಂತರ ಏನಾಗುತ್ತೆ, ಪ್ರೆಗ್ನೆಂಟ್ ಆದಮೇಲೆ ಪ್ರೆಗ್ನೆನ್ಸಿಯಲ್ಲಿ ಕೂಡ ಸುಮಾರು ಇಮೋಷ್ನಲ್ ಚೇಂಜಸ್ ಆಗುತ್ತೆ. ಪೀಪಲ್ ಬೇಗ ಅಳೋದು ಅಥವಾ ತುಂಬ ಸಿಟ್ಟು ಬರೋದು, ಇದೆಲ್ಲ ತುಂಬ ಸಾಮಾನ್ಯವಾಗಿ ನೋಡೋದು. ಸೊ ಇದಕ್ಕಾಗಿ ಏನಾಗುತ್ತೆ, ಮುಂಚೆಯಿಂದನೇ ನಾನು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡುವಾಗ ಅವರು ಸರಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ತಮ್ಮ ಮೆಂಟಲ್ ಹೆಲ್ತ್ ಸ್ಟೆಬಿಲಿಟಿ ಇಟ್ಕೊಂಡ್ರೆ ಅವರಿಗೆ ಪ್ರೆಗ್ನೆನ್ಸಿಯಲ್ಲಿ ಆಗೋ ಚೇಂಜಸ್ ಕೂಡ they can overcome that easily.
Doctor, ಹಾಗಿದ್ರೆ ಈಗ ಮಾನಸಿಕವಾಗಿ ಸದೃಢರಾಗ್ತಾರೆ, ನೀವು ಫಿಸಿಕಲಿ ಆಕ್ಟಿವ್ ಆಗಿರಬೇಕು, ಫಿಟ್ ಆಗಿರಬೇಕು ಅಂತ ಹೇಳಿದ್ರಿ ಅಲ್ವಾ, ಅದು ಯಾವ ರೀತಿಯಾಗಿರ್ಬೇಕಾಗತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಹೌದು. ಈಗ ನೋಡಿ, ಫಿಸಿಕಲ್ ಫಿಟ್ನೆಸ್ಸು ಈಗ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳೋದಂದರೆ ವಾರಕ್ಕೆ ಒಂದು 4 to 5 times at least 40 to 50 minutes of exercise is compulsory for all adult population ಅಂತ. ಸೊ ಎಲ್ಲರೂ ಕೂಡ 4ರಿಂದ 5 ದಿನ ವಾರದಲ್ಲಿ ಒಂದು 40 to 50 minutes exercise ಯಾವುದೇ ರೀತಿ ಆಗಲಿ, ಅದು ವಾಕಿಂಗ್ ಇರಲಿ ಅಥವಾ ಲೈಟ್ ಏರೋಬಿಕ್ ಎಕ್ಸಸೈಸಸ್ ಆಗಲಿ, ನೀವು ಅದಕ್ಕಿಂತ ಜಾಸ್ತಿ ಮಾಡ್ತಾಯಿದ್ರೆ ತೊಂದರೆ ಇಲ್ಲ, ಆದರೆ ಇದು ಮಿನಿಮಮ್ ಎಕ್ಸಸೈಸಸ್ ಮಾತ್ರ ಎಲ್ಲರೂ ಮಾಡಲೇಬೇಕು.
ಇನ್ನು ಕೆಲವು ಜನರಿಗೆ ಏನಿರುತ್ತೆ, ಒಂದು ಸ್ವಲ್ಪ ಮೆಡಿಕಲ್ ಕಾಂಪ್ಲಿಕೇಶನ್ಸು. ಈಗ ಒಬ್ಬರಿಗೆ ಡಯಾಬಿಟಿಸ್ ಇರ್ಬೋದು ಅಥವಾ ಹೈಪರ್ ಟೆನ್ಷನ್ ಇರ್ಬೋದು. ಇವರಲ್ಲಿ ಪ್ರೀ ಪ್ರೆಗ್ನೆನ್ಸಿ ಕೇರ್ ತುಂಬ ಇಂಪಾರ್ಟೆಂಟು. ಯಾಕಂದರೆ ಏನಾಗುತ್ತೆ, ನೀವು ಬೇರೆ ಬೇರೆ ಮಾತ್ರೆಗಳು ತೊಗೊಳ್ತಾ ಇರ್ಬೋದು, ಅದು ಪ್ರೆಗ್ನೆನ್ಸಿಯಲ್ಲಿ ಸೇಫ್ ಇರಲ್ಲ ಮಗುವಿಗಾಗಿ. ಸೊ ಡಯಾಬಿಟಿಕ್ ಆಗಲಿ, ಹೈಪರ್ ಟೆನ್ಷನ್ ಆಗಲಿ, ಇನ್ನು ನಾವು ಮುಂದೆ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಬೇಕು ಅಂತಂದಾಗ ಒಂದು 4 to 5 months ಮುಂಚೆನೇ ಅವರು ತಮ್ಮ ಡಾಕ್ಟ್ರ್ ಹತ್ರ ಹೋಗಿಬಿಟ್ಟು ಯಾವ ಟ್ಯಾಬ್ಲೆಟ್ಸು ಪ್ರೆಗ್ನೆನ್ಸಿಲಿ ಸೇಫ್ ಇರೋದಿಲ್ಲ ಅದನ್ನು ಚೇಂಜ್ ಮಾಡ್ಕೊಂಬಿಟ್ಟು ಸೇಫ್ ಆಗಿರೋ ಟ್ಯಾಬ್ಲೆಟ್ಸ್ಗೆ, ಮೆಡಿಕೇಷನ್ಸ್ಗೆ ಶಿಫ್ಟ್ ಆಗಬೇಕು. ಆಮೇಲೆ ಡಯಾಬಿಟಿಸ್ ಇರೋರಿಗೆ ತುಂಬ ಮುಖ್ಯ ಏನಂತಂದರೆ ಅವ್ರದ್ದು ಶುಗರ್ಸು ಕಂಪ್ಲೀಟ್ಲಿ ಕಂಟ್ರೋಲಲ್ಲಿ ಬರಬೇಕು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ. ಯಾಕಂದರೆ ಪ್ರೆಗ್ನೆಂಟ್ ಆಗುವಾಗ ಅವರು ಶುಗರ್ಸ್ ತುಂಬ ಹೆಚ್ಚಿಗೆ ಇದ್ದರೆ ಮಗುವಲ್ಲಿ ಎನಾಮಲೀಸ್, ಅಂದರೆ ಮಗುವಲ್ಲಿ ದೇಹ ಅಂಗಾಂಗಕ್ಕೆ ಕಷ್ಟ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಡಾಕ್ಟರ್, ಈಗ ತಾಯಿ ಆದಮೇಲೆ ಕೆಲವೊಂದಿಷ್ಟು ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಮಾಡಬಾರ್ದು ಅಂತ ಆ ಥರ ಏನಾದರೂ ಇದೆಯಾ? ಈಗ ಏನು ಕನ್ಸೀವ್ ಆದಮೇಲೆ ಆ ಒಂದು ಟೈಮ್ ಪೀರಿಯಡಲ್ಲಿ ಫಿಸಿಕಲ್ ಆಗಿ ಕೆಲವ್ರು ಹೇಳ್ತಾರೆ ಹಿಂದಿನ ಕಾಲದಲ್ಲಿ ನಾವೆಲ್ಲ ತುಂಬ ಆ್ಯಕ್ಟಿವ್ ಆಗಿದ್ವಿ, ಕೆಲಸ ಮಾಡ್ತಿದ್ವಿ, ಹೊಲಕ್ಕೆ ಹೋಗ್ತಿದ್ವಿ ಅಂತ.
ಹೌದು.
ಬಟ್ ಇವಾಗಿನ ಲೈಫ್ ಸ್ಟೈಲಲ್ಲಿ ನಾವು ನೋಡೋದಾದರೆ ಕೆಲವರು ಬೆಡ್ ರೆಸ್ಟ್ ತಗೋಬೇಕು, ಜಾಸ್ತಿ ಓಡಾಡಬಾರ್ದು, ಆ ಥರ ಹೇಳೋ ಅಂಥ ಜನರು ಕೂಡ ಇರ್ತಾರೆ. ಸೊ ಡಾಕ್ಟರ್, ಫಿಸಿಕಲ್ ಫಿಟ್ನೆಸ್ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅದ್ರ ಬಗ್ಗೆ ಹೇಳ್ಕೊಡಿ.
ಸಿ, ಒಂದು there is ಒಂದು ಸೆಟ್ ಆಫ್ ಪೇಷಂಟ್ಸ್ ಇರ್ತಾರೆ, ಅವ್ರಿಗೆ ನಾವು ರೆಸ್ಟ್ ತೊಗೊಳ್ಳಿ, ತುಂಬ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಡಿ ಅಂತ ಹೇಳೋದು. ಆದರೆ ನಾರ್ಮಲ್ ಹೆಲ್ದಿ ಪ್ರೆಗ್ನೆನ್ಸಿಯಲ್ಲಿ ಯಾವ ರೀತಿ ಬೆಡ್ ರೆಸ್ಟ್ ಅವಶ್ಯಕತೆ ಇಲ್ಲ. ಅವರು ನಾರ್ಮಲಾಗಿ ತಮ್ಮದು ಏನು ಡೇ ಟು ಡೇ ವರ್ಕ್ ಇದೆ ಎಲ್ಲ ಮಾಡ್ಬೋದು. ವಾಕಿಂಗು, ಆ ರೀತಿ ಲೈಟ್ ಎಕ್ಸಸೈಸು, ಸ್ವಿಮ್ಮಿಂಗು ಇದೆಲ್ಲ ಪ್ರೆಗ್ನೆನ್ಸಿಯಲ್ಲಿ ಕಂಟಿನ್ಯೂ ಮಾಡ್ಬೋದು. ತುಂಬ ಹೆವಿಯಾದ ಎಕ್ಸಸೈಸಸ್ಸು, ತುಂಬ ರನ್ನಿಂಗು ಇದನ್ನು ಮಾಡಬೇಡಿ ಅಂತ ಹೇಳೋದು. ಇನ್ನು ನೀವು ಹೇಳಿದಾಗೆ ಸ್ವಲ್ಪ ಜನಕ್ಕೆ ಅರ್ಲಿ ಪ್ರೆಗ್ನೆನ್ಸಿಲಿ ಬ್ಲೀಡಿಂಗ್ ಆಗಬಹುದು, ಅದು ಸ್ವಲ್ಪ ಥ್ರೆಟನ್ಡ್ ಅಬಾರ್ಷನ್ ಅಂತ ಹೇಳ್ತೀವಿ. ಅಥವಾ ಒಬ್ಬೊಬ್ಬರದು ಗರ್ಭಕೋಶದ ಕೆಳಗಡೆ ಭಾಗ ಅಷ್ಟು ಸ್ಟ್ರಾಂಗ್ ಇರಲ್ಲ, ಅದಕ್ಕೆ ಗರ್ಭಕೋಶ ನಿಲ್ಲೋ ಹೋಗು ಗರ್ಭಪಾತ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ಒಬ್ರು ಯಾರಾದರೂ IVF ಇಂದ ಟೆಸ್ಟ್ ಟ್ಯೂಬ್ ಬೇಬಿ ಕನ್ಸೀವ್ ಆಗಿರ್ತಾರೆ, ಇವರಿಗೆಲ್ಲ ನಾವು ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ಕಡಿಮೆ ಮಾಡಿಬಿಟ್ಟು ರೆಸ್ಟ್ ತಗೊಳ್ಳಿ ಅಂತ ಹೇಳೋದು. ಆದರೆ ಇನ್ನೂ ಇರೋ ನಾರ್ಮಲ್ ಹೆಲ್ದಿ ಪ್ರೆಗ್ನೆನ್ಸಿಯಲ್ಲಿ ಅವರು ಲೈಟ್ ಎಕ್ಸಸೈಸಸ್ ಎಲ್ಲವನ್ನು ಕಂಟಿನ್ಯೂ ಮಾಡಬೇಕು, ಅದು ಒಳ್ಳೆಯದು.
ಲೈಟ್ ಎಕ್ಸಸೈಸ್ ಅಂದರೆ ಯಾವ ರೀತಿಯಾಗಿ ಡಾಕ್ಟರ್?
ಸಿ, ಎಕ್ಸಸೈಸದ್ದು ಒಂದು ಲಿಮಿಟ್ ಅಂತಂದರೆ ಅವರಿಗೆ ಎಷ್ಟು ಕಂಫರ್ಟೇಬಲ್ ಆಗುತ್ತೆ. ಈಗ ಒಬ್ಬರು 1 ಅವರ್ ವಾಕ್ ಮಾಡ್ತಾರೆ, ಒಬ್ಬೊಬ್ಬರಿಗೆ ಹಾಫ್ ಆನ್ ಅವರೇ ವಾಕ್ ಮಾಡಿಂಗ್ ಆಗುತ್ತೆ. ಸೊ ಎಷ್ಟು ಅವ್ರಿಗೆ ಕಂಫರ್ಟೇಬಲ್, ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ವಾಕ್ ಮಾರ್ನಿಂಗ್ ಈವ್ನಿಂಗ್, ಊಟ ಆದಮೇಲೆ ಒಂದು 10 to 15 minutes walking ಮಾಡಬೇಕು ಅಂತ ನಾವು ಎಲ್ರಿಗೂ ಅಡ್ವೈಸ್ ಮಾಡ್ತೀವಿ. ಯಾಕಂದರೆ ಆ 10-15 ಮಿನಿಟ್ಸ್ ವಾಕ್ ಏನಿದೆ ಊಟ ಆದಮೇಲೆ ಅದು ಶುಗರ್ ಲೆವೆಲ್ಸ್ನ ಕಡಿಮೆ ಮಾಡೋದ್ರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಫಿಸಿಕಲ್ ಫಿಟ್ನೆಸ್ ಇನ್ನೂ ಯಾಕೆ ಇಂಪಾರ್ಟೆಂಟ್ ಅಂದರೆ ಹೇಗೆ ಪ್ರೆಗ್ನೆನ್ಸಿ ಮುಂದೆ ಹೋಗ್ತಾ ಹೋಗುತ್ತೆ, ಇವಾಗ ಥರ್ಡ್ ಟ್ರೈಮಿಸ್ಟರ್ ಅಂದರೆ 7th month 8th month ಆದಮೇಲೆ once the tummy becomes big, ಅವಾಗ ಏನಾಗುತ್ತೆ, ಫಿಸಿಲಾಜಿಕಲಿನೇ ಸ್ಪೈನ್ ಸ್ವಲ್ಪ ಒಳಗೆ ಹೋಗ್ಬಿಟ್ಟು ತುಂಬ ಲೋವರ್ ಬ್ಯಾಕ್ ಪೇನ್ ಇದೆಲ್ಲ ಬಂದುಬಿಡುತ್ತೆ ಹೆಣ್ಮಕ್ಳಿಗೆ. ಸೊ ಅವ್ರ ಫಿಟ್ನೆಸ್ ಒಳ್ಳೇದಿದ್ದರೆ ಅವರು ಇದನ್ನೆಲ್ಲ ಸಮಸ್ಯೆಗಳನ್ನು they can overcome easily.
Okay, thank you so much doctor ಈ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಯಾಕೆಂತ ಹೇಳಿದ್ರೆ ತುಂಬ ಜನರಿಗೆ ಆ ಒಂದು ಯೋಚನೆ ಇರುತ್ತೆ, ಜಾಸ್ತಿ ಓಡಾಡಬಾರ್ದಂತೆ, ಬೆಡ್ ರೆಸ್ಟ್ ತಗೋಬೇಕು ಅನ್ನೋದು ಕೆಲವರ ಆಲೋಚನೆ ಆಗಿರುತ್ತೆ.
ಹೌದು,
ಇನ್ನು ಕೆಲವರು ಫಿಸಿಕಲಿ ಆ್ಯಕ್ಟಿವ್ ಆಗಿರಬೇಕು, ಕೆಲವರು ಡೆಲಿವರಿ ಹತ್ತತ್ರ ಬರಬೇಕಾದ್ರೆ ಕೂಡ ಒಂದು ರೀತಿಯಾಗಿ ಆ್ಯಕ್ಟಿವ್ ಆಗಿರ್ತಾರೆ, ಮನೆ ಕೆಲಸ ಮಾಡ್ತಿರ್ತಾರೆ.
ಮಾಡ್ತೀವಿ.
ಸಡನ್ನಾಗಿ ಮನೆ ಕೆಲಸ ಮಾಡ್ತಿರ್ಬೇಕಾದ್ರೆ ಡೆಲಿವರಿ ಪೇಯ್ನ್ ಬಂದು ಹೋಗಿ ಏನು ಡೆಲಿವರಿ ಆಗಿರುವಂಥದ್ದು ಕೂಡ ಉದಾಹರಣೆಗಳಿದೆ.
ಹೌದು, ಆಗುತ್ತೆ.
ಸೊ ಈ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು ನಮ್ಮ ವೀಕ್ಷಕರಿಗೆ ತುಂಬಾ ಅದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು.
ಹೌದು.
Thank you so much doctor. Doctor, ಈಗ ತುಂಬ ಜನರು ವೆಯ್ಟಲ್ಲಿ ವೇರಿಯೇಷನ್ಸ್ ಇರ್ತಾರೆ ಅಂತ ಹೇಳಿದ್ರೆ, ಕೆಲವರು ಹೆಚ್ಚು ತೂಕ ಇರ್ತಾರೆ, ಇನ್ನು ಕೆಲವರು ಕಡಿಮೆ ತೂಕ ಇರ್ತಾರೆ, ಕೆಲವರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ, BP, sugar problems ಎಲ್ಲ ಇರುತ್ತೆ.
ಹ್ಞೂ.
ಸೊ ಈ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳಿದ್ದಾಗ ತಾಯಿ ಆಗೋದಕ್ಕೆ ಏನಾದರೂ ಸಮಸ್ಯೆ ಆಗುತ್ತಾ? ಆ ರೀತಿ ಒಂದು ವೇಳೆ ಇದ್ದರೆ ಅವರು ಯಾವ ರೀತಿಯಾಗಿ ಮಗು ಪಡೆಯೋದಕ್ಕೆ ತಯಾರಿಯನ್ನು ಮಾಡ್ಕೋಬೇಕಾಗತ್ತೆ?
ಓಕೆ, ಸೊ ಇದನ್ನು ಒಂದೊಂದು ವಿಷಯವಾಗಿ ನೋಡೋಣ. ಫಸ್ಟ್ ಮೊದಲನೇದು ವೇಟ್ ವಿಷಯ. ಸೊ ನಾವು ಈಗ ವೇಟದ್ದು BMI ಆ ವ್ಯೂವಲ್ಲಿ ನೋಡ್ತೀವಿ. What is BMI? BMI ಅಂತಂದರೆ ನಿಮ್ಮದು weight divided by height meter square. So ಇಂಟರ್ನೆಟ್ಟಲ್ಲಿ easily ನಾವು ನಮ್ಮದು ವೇಟು ಮತ್ತು ವೇಟ್ ಇನ್ KGs ಮತ್ತು ಹೈಟ್ ಇನ್ ಮೀಟರ್ಸ್ ಹಾಕಿದರೆ ನಮ್ಮದು ಎಷ್ಟು BMI ಅಂತ will get a chart. So ideal BMI ಹೇಳೋದು ಅಂತಂದರೆ 19 ಇಂದ 25 ಮಧ್ಯದಲ್ಲಿ. ಅದಕ್ಕಿಂತ ಕಡಿಮೆ ಇರೋದು ಕಡಿಮೆ ತೂಕ, ಅದಕ್ಕಿಂತ ಹೆಚ್ಚಿಗೆ ಇರೋ ಹೆಣ್ಮಕ್ಳಿಗೆ ಒಬೀಸ್ ಅಂತ ಹೇಳ್ತೀವಿ. ಇವಾಗ ಮೇನ್ ಪ್ರಾಬ್ಲಮ್ಸು ಒಬೆಸಿಟಿ ಇದ್ದಾಗ ಏನಾಗುತ್ತೆ, ಪೀರಿಯಡ್ಸು ಸರಿಯಾಗಿ ಆಗ್ತಾ ಇರಲ್ಲ. ಸೊ ಪೀರಿಯಡ್ಸು ತಿಂಗಳ ತಿಂಗಳೇ ಆಗ್ತಾ ಇಲ್ಲ ಅಂತಂದರೆ ಅವರಿಗೆ ಮೇನ್ ಪ್ರಾಬ್ಲಮ್ ಬರೋದು ಓವುಲೇಷನಲ್ಲಿ. ಸೊ ಇದಕ್ಕಾಗಿ ಒಂದು ಐಡಿಯಲ್ BMI ಪ್ರೆಗ್ನೆನ್ಸಿಗಿಂತ ಮುಂಚೆ ರೀಚ್ ಮಾಡೋದು, ಮೇಂಟೈನ್ ಮಾಡೋದು ತುಂಬ ಮುಖ್ಯ. ಇನ್ನು ಥೈರಾಯ್ಡು, ಸುಮಾರು ಜನಕ್ಕೆ ತಪ್ಪು ಕಲ್ಪನೆ ಇರುತ್ತೆ, ಥೈರಾಯ್ಡ್ ಇದ್ದರೆ ಪ್ರೆಗ್ನೆನ್ಸಿ ಆಗೋದೇ ಇಲ್ಲ ಅಂತ. ಸೊ ಇದು ಕರೆಕ್ಟ್ ಅಲ್ಲ, ಇದು ತಪ್ಪು ಕಲ್ಪನೆ. ಥೈರಾಯ್ಡು ವೆಲ್ ಕಂಟ್ರೋಲ್ ಆಗಿದ್ದರೆ, ಅವರು ಮೆಡಿಕೇಷನ್ಸನ್ನು ಕಂಟಿನ್ಯೂ ಮಾಡಿಕೊಂಡು ಥೈರಾಯ್ಡ್ ವೆಲ್ ಕಂಟ್ರೋಲ್ ಆಗಿದ್ದರೆ ಅವರು ಬೇರೆ ಥರನೇ ಸಾಮಾನ್ಯವಾಗಿ ಅವ್ರಿಗೆ ಪ್ರೆಗ್ನೆನ್ಸಿ ಕೂಡ ಆಗ್ಬೋದು. ಇನ್ನಷ್ಟಿಗೆ ಏನು ತಪ್ಪು ಕಲ್ಪನೆ ಇರುತ್ತೆ ಅಂತಂದರೆ, ಪ್ರೆಗ್ನೆನ್ಸಿ ಆದ ತಕ್ಷಣ ನಾವು ಥೈರಾಯ್ಡ್ ಮಾತ್ರನೂ ನಿಲ್ಲಿಸ್ಬಿಡಬೇಕು ಅಂತ. ಸೊ ಅದು ಕೂಡ ತಪ್ಪು. ಯಾಕಂದರೆ ನೀವು ಥೈರಾಯ್ಡ್ ಪೇಷಂಟ್ ಇರೋದ್ರಿಂದ ಏನಾಗುತ್ತೆ, ನಿಮ್ಮ ದೇಹದಲ್ಲಿ ಥೈರಾಯ್ಡ್ ಹಾರ್ಮೋನ್ ಪ್ರೊಡಕ್ಷನ್ ಕಡಿಮೆ ಇರುತ್ತೆ. ಅದೇ ಹಾರ್ಮೋನನ್ನು ನಾವು ಟ್ಯಾಬ್ಲೆಟ್ ಮೂಲಕ ನಿಮಗೆ ಕೊಡ್ತಾ ಇರ್ತೀವಿ. ಈ ಥೈರಾಯ್ಡ್ ಹಾರ್ಮೋನು ಮಗುವಿನ ಬ್ರೈನ್ ಡೆವಲಪ್ಮೆಂಟಿಗೆ ತುಂಬ ಮುಖ್ಯವಾಗಿದ್ದು, ಸೊ ಹೀಗಾಗಿ ನೀವು ಟ್ಯಾಬ್ಲೆಟನ್ನು ನಿಲ್ಲಿಸಬಾರದು. ವಿನಃ ಪ್ರೆಗ್ನೆನ್ಸಿ ಆದಾಗ ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ ಯಾರಿಗೆ ಥೈರಾಯ್ಡ್ ಮಾತ್ರೆಗಳು ಇರ್ತವೆ, ಇನ್ನೊಂದು ಸ್ವಲ್ಪ ಡೋಸ್ ಜಾಸ್ತಿ ಮಾಡಬೇಕಾಗುತ್ತೆ ನಾವು. ಇನ್ನು ಡಯಾಬಿಟೀಸು, ನಾನು ಆಗಲೇ ಹೇಳ್ದಂಗೆ ಡಯಾಬಿಟೀಸು ತುಂಬ ಮುಖ್ಯ ಅವರು ಪ್ಲ್ಯಾಂಡ್ ಪ್ರೆಗ್ನೆನ್ಸಿ ಮಾಡ್ಕೊಳ್ಳೋದು. ಯಾಕಂದರೆ ನೀವು ಪ್ರೆಗ್ನೆಂಟ್ ಆಗುವಾಗ ನಿಮ್ಮದು HbA1c ನೋಡ್ತೀವಿ ನಾವು. ಸೊ HbA1c ideally 6 to 7 ಇರಬೇಕು. 8ಕ್ಕಿಂತಲೂ ಜಾಸ್ತಿ ಇದ್ದಾಗ, 8 and 10ಕ್ಕಿಂತ ಜಾಸ್ತಿ ಇದ್ದಾಗ ನೀವು ಪ್ರೆಗ್ನೆಂಟ್ ಆಗುವಾಗ ಶುಗರ್ಸ್ ಅಷ್ಟು ಹೈ ಇದ್ದರೆ ಬಿಗ್ನಿಂಗಿಂದಲೇ ನಿಮಗೆ ಮಗುವಲ್ಲಿ ಕಂಜೆನಿಟಲ್ ಎನಾಮಲೀಸು ಅಂದರೆ ಅಂಗಾಂಗಗಳಲ್ಲಿ ಸ್ವಲ್ಪ ಕಷ್ಟ, ಅದು ಅಬ್ನಾರ್ಮಾಲಿಟೀಸ್ ಆಗೋ ಚಾನ್ಸಸ್ಸು ತುಂಬ ಜಾಸ್ತಿ. ಹೈಪರ್ ಟೆನ್ಷನು ನೀವು ಬೇರೆ ಯಾವುದು ಟ್ಯಾಬ್ಲೆಟ್ಸು, ಸುಮಾರು tablets which are not safe in pregnancy, ಆ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇರ್ಬೋದು. ಹೀಗಾಗಿ ಡಾಕ್ಟ್ರ್ ಹತ್ರ ಹೋಗಿಬಿಟ್ಟು ಪ್ರೆಗ್ನೆನ್ಸಿಯಲ್ಲಿ ಸೇಫ್ ಆಗಿರೋ ಟ್ಯಾಬ್ಲೆಟ್ಸಿಗೆ ನಾವು ಚೇಂಜ್ ಓವರ್ ಮಾಡಬೇಕು. ಇನ್ನೊಂದು ವಿಷಯ ಅಂದರೆ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್, ಈ ಎರಡು ಹೆಣ್ಮಕ್ಳು ಪ್ರೆಗ್ನೆನ್ಸಿಯಲ್ಲಿ ತುಂಬ ವೇಟ್ ಗೇನ್ ಆಗದ ಹಾಗೆ ನೋಡ್ಕೋಬೇಕು. ಸೊ ಅವರು ಬಿಗ್ನಿಂಗಿಂದ ಸ್ವಲ್ಪ ಡಯಟ್ ಮೇಲೆ ಅಥವಾ ಎಕ್ಸಸೈಸ್ ಮೇಲೆ ಎರಡದ್ರ ಮೇಲೆ ಗಮನ ಕೊಡಬೇಕು. ಯಾಕಂದರೆ ಹೆಚ್ಚಿಗೆ ವೇಟ್ ಗೇನ್ ಆದಾಗ ಅವರಿಗೆ ಡಯಾಬಿಟೀಸ್ ಮತ್ತು ಹೈಪರ್ ಟೆನ್ಷನ್ನು ಇನ್ನೂ ಸಿವಿಯರ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ.
ಡಾಕ್ಟರ್, ಹಾಗಿದ್ರೆ ಈಗ ಅವರ ಹೈಟಿಗೆ ತಕ್ಕನಾಗೆ ಅವರು ವೆಯ್ಟ್ ಇರಬೇಕಾಗತ್ತೆ.
ವೆಯ್ಟ್, ಹೌದು ಹೌದು.
ಮತ್ತು ಏಜ್ ಏನಾದರೂ ಲೈಕ್ ಇಂಥ ಏಜಿಗಿಂತ ವೆಯ್ಟ್ ಇರಬೇಕು ಆ ಥರದ್ದೇನಾದರೂ ಇರುತ್ತಾ?
ಇಲ್ಲ, ವೆಯ್ಟು ಏಜ್ ಪ್ರಕಾರ ಇರೋದಿಲ್ಲ, ಹೈಟ್ ಪ್ರಕಾರ ಇರುತ್ತೆ. ಹಾಂ
ಹಾಂ, ಅಂದರೆ ಕೆಲವರೀಗ ಸ್ವಲ್ಪ ಸಣ್ಣ ಏಜಲ್ಲೇ ವೆಯ್ಟ್ ಜಾಸ್ತಿ ಇರ್ತಾರೆ, ಸೊ ಬೇಗ ಮದುವೆ ಮಾಡಿಬಿಡ್ತಾರೆ, ಮಗು ಆಗಬೇಕು ಅನ್ನೋ ಸಂದರ್ಭದಲ್ಲಿ ಆ ಥರ ಏನಾದರೂ ಸಮಸ್ಯೆ ಬರುತ್ತಾ ಅನ್ನೋದು.
ಹಾಂ, ಹೌದು. ಇಲ್ಲ, ಅಂದರೆ ವೇಟ್ ಸಮಸ್ಯೆ ಬರೋದು ವೇಟಿಂದ. ಅದು ಏಜ್ ಯಾವುದೇ ಏಜಲ್ಲಿ ಇರಲಿ, ವೇಟ್ ಜಾಸ್ತಿ ಇದ್ದಾಗ ಅದು ಸಮಸ್ಯೆ ಬರೋದೇನೆ, ಯಂಗ್ ಆಗಲಿ ಅಥವಾ ಓಲ್ಡ್ ಆಗಲಿ ಯಾವುದಾದ್ರೂ ಇದರಲ್ಲಿ.
Thank you doctor, thank you so much. Doctor, ಈಗ ಕೆಲವರಿಗೆ ಪೀರಿಯಡ್ಸ್ ಟೈಮಲ್ಲಿ ಹೆಚ್ಚು ಹೊಟ್ಟೆ ನೋವು ಬರುತ್ತೆ, ತಡ್ಕೊಳ್ಳಿಕ್ಕಾಗೋದಿಲ್ಲ. ಸೊ ವರ್ಕಿಂಗ್ ವುಮೆನ್ ಅಂತ ಹೇಳಿದ್ರೆ ನಾವು ಪೀರಿಯಡ್ಸ್ ಟೈಮಲ್ಲೂ ಸುಮ್ಮನೆ ಕೂರೋದಕ್ಕಾಗಲ್ಲ. ಸೊ ಕೆಲವರು ಟ್ಯಾಬ್ಲೆಟ್ಸ್ ಎಲ್ಲ ತಗೋತಾರೆ ಹೊಟ್ಟೆ ನೋವಿಗೆ, ಹೊಟ್ಟೆ ನೋವು ಕಡಿಮೆ ಆಗಬೇಕು ಅಂತ.
ಹ್ಞೂ,
ಈ ರೀತಿಯಾಗಿ ಹೆಚ್ಚು ಟ್ಯಾಬ್ಲೆಟ್ಸ್ ತಗೊಳ್ಳೋ ಅಂಥದ್ದು ಮುಂದೆ ಅವರಿಗೆ ಏನಾದರೂ ಮಗು ಪಡೆಯೋದಕ್ಕೆ ಸಮಸ್ಯೆಯನ್ನು ಉಂಟು ಮಾಡುತ್ತಾ, ಅಥವಾ ಯಾರಿಗೆ ಮಗು ಬೇಕು ಅಂತ ಅನಿಸಿರುತ್ತೆ, ಸೊ ಆ ಸಂದರ್ಭದಲ್ಲಿ ಅವರು ಈ ಹಿಂದೆ ಟ್ಯಾಬ್ಲೆಟ್ಸ್ ತಗೊಂಡಿದ್ರು, ಅದೇನಾದರೂ ಎಫೆಕ್ಟ್ ಆಗುತ್ತಾ ಹೇಗೆ ಡಾಕ್ಟರ್?
ಓಕೆ. ಸೊ ಟ್ಯಾಬ್ಲೆಟ್ಸು ನೋಡಿ, ಇದು ಬೇಸಿಕ್ಲಿ ಯಾವ ಟ್ಯಾಬ್ಲೆಟ್ಸ್ ತೊಗೊಳ್ತಾರೆ ಹೆಚ್ಚಾಗಿ? ನಾರ್ಮಲ್ ಅಂತಂದರೆ ಸ್ವಲ್ಪ ಪೇನ್ ಇದ್ದವರು ಪ್ಯಾರಾಸಿಟಮಲ್ ತೊಗೋಬೋದು. ಇನ್ನು ಸ್ವಲ್ಪ ಜನ ಬೇರೆ ಸಿವಿಯರ್ ಒಂದು ಹೈಯರ್ ಪೇನ್ ಕಿಲ್ಲರ್ಸ್ ತೊಗೊಳ್ತಾರೆ. ಅದರಿಂದ ಪ್ರೆಗ್ನೆನ್ಸಿ ಆಗೋದ್ರಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಆದರೆ ನಮ್ಗೆ ಇವಾಗ ಎವಿಡೆನ್ಸ್ ಇದೆ, ತುಂಬ ಜಾಸ್ತಿ ಪೇನ್ ಕಿಲ್ಲರ್ಸ್ ತೊಗೊಂಡ್ರೆ ಕಿಡ್ನಿಗೆ ಸಮಸ್ಯೆ ಬರ್ಬೋದು. ಸೊ ಆ ಲೆಕ್ಕದಲ್ಲಿ ನಾವು ನೋಡಿದರೆ ತುಂಬ ಪೇನ್ ಕಿಲ್ಲರ್ಸ್ ತೊಗೊಳ್ಳೋದು ಒಳ್ಳೆಯದಲ್ಲ. ಆಮೇಲೆ ಸೊ ಈಗ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡುವವರು ಈಗ ಫಸ್ಟ್, ಯಾಕಂದರೆ ನಿಮಗೆ ಗೊತ್ತಿರಲ್ಲ ಈ ಸೈಕಲಲ್ಲೇ ನಿಮಗೆ ಪ್ರೆಗ್ನೆನ್ಸಿ ಆಗುತ್ತಾ ಇಲ್ಲ. ಸೊ ಇವಾಗ ನಾವು ತುಂಬ ಪೇನ್ ಕಿಲ್ಲರ್ಸು, ತುಂಬ ಆ್ಯಂಟಿಬಯೋಟಿಕ್ಸ್ ತೊಗೊಂಡಾಗ ಮತ್ತೆ ನಮಗೆ ಅದು ಒಂದು ರೀತಿ ಕನ್ಫ್ಯೂಷನು, ಆ ಸೈಕಲಲ್ಲಿ ಪ್ರೆಗ್ನೆಂಟ್ ಆದಾಗ ನಾನು ಈ ರೀತಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೆ, ಇದು ಮಗುಗೆ ಸರಿನೋ ಅಲ್ವೋ ಅಂತ. ಹಾಗಿದ್ದಾಗೆಲ್ಲ ನೀವು ಪ್ಯಾರಾಸಿಟಮಾಲ್ ತುಂಬ ಸೇಫ್ ಆಗಿರೋ ಪೇನ್ ಕಿಲ್ಲರ್ ಇರುತ್ತೆ, ಅದನ್ನು ನೀವು ಸೇವಿಸಬಹುದು,
ಹೌದು, ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ ಏನು ಆ ಥರ ಪ್ರಾಬ್ಲಮ್ ಆಗೋದಿಲ್ಲ.
ಏನೂ ತೊಂದರೆ ಆಗಲ್ಲ.
ನಾವು ಹೆಚ್ಚಾಗಿ ತಗೊಂಡ್ರೆ ಅದು ಬೇರೆ ಹೆಲ್ತ್ ಇಶ್ಯೂಸ್ ಏನಾದರೂ ಬರೋವಂಥ ಚಾನ್ಸಸ್ ಇರುತ್ತೆ.
ಹೌದು, ಚಾನ್ಸಸ್ ಇರುತ್ತೆ,
ಆದರೆ ಮಗು ಪಡೆಯೋದಕ್ಕೆ ಏನು ಆ ಥರ ಪ್ರಾಬ್ಲಮ್ಸ್ ಏನು ಬರೋದಿಲ್ಲ.
ಇರಲ್ಲ. ಆದರೆ ಪ್ರೆಗ್ನೆನ್ಸಿ ಆದಮೇಲೆ ಪೇನ್ ಕಿಲ್ಲರ್ಸ್ ಯಾವುದೂ ತೊಗೋಬಾರ್ದು. ಸೊ ಪ್ರೆಗ್ನೆನ್ಸಿಲಿ ನಾವು ಯೂಸ್ ಮಾಡೋ ಪೇನ್ ಕಿಲ್ಲರ್ ಪ್ಯಾರಾಸಿಟಮಾಲ್ ಮಾತ್ರ. ಬೇರೆ ಪೇನ್ ಕಿಲ್ಲರ್ಸ್ ಎಲ್ಲ ಮಗುಗೆ ಅಬ್ನಾರ್ಮಾಲಿಟೀಸ್ ಕಾಸ್ ಮಾಡುತ್ತೆ. ಸೊ ನೀವು ಒನ್ಸ್ you become pregnant ಬೇರೆ ಯಾವ ಪೇನ್ ಕಿಲ್ಲರ್ಸ್ನು ತೊಗೊಳ್ಳೋದು
ಅಂದರೆ ಪೀರಿಯಡ್ಸ್ ಟೈಮಲ್ಲಿ ತಗೊಳ್ಳೋದ್ರಿಂದ ಏನು ಆ ಥರ ಪ್ರಾಬ್ಲಮ್ಸ್ ಏನೂ ಇಲ್ಲ ಅಂತ ಹೇಳ್ತೀರಾ.
ತಗೋಬಹುದು, ಏನೂ ಆಗೋದು ಇಲ್ಲ.
ಡಾಕ್ಟರ್, ಈಗ ಕೆಲವ್ರಿಗೆ ಸರಿಯಾಗಿ ಪೀರಿಯಡ್ಸ್ ಆಗೋದಿಲ್ಲ, ಅಂದರೆ ಇರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗ್ತಾರೆ, ಕೆಲವರು ತುಂಬ ಲೇಟಾಗಿ ಆಗ್ತಾರೆ, ಕೆಲವರು ಡೇಟಿಗಿಂತ ಮುಂಚೆನೇ ಆಗ್ತಾರೆ, ಕೆಲವರಿಗೆ ಪೀರಿಯಡ್ಸ್ ಆದಮೇಲೂ ಕೂಡ ಹೆವಿ ಬ್ಲೀಡಿಂಗ್ ಇರುತ್ತೆ. ಸೊ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ ಇದ್ದಾಗ ಅದು ಮಗು ಪಡೆಯೋದಕ್ಕೆ ಏನಾದರೂ ಸಮಸ್ಯೆಯನ್ನು ಉಂಟು ಮಾಡುತ್ತಾ ಹೇಗೆ ಡಾಕ್ಟರ್?
ಹೌದು, ಈಗ ನೋಡಿ, ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಬೇಕು ಅಂತ ಈ ಹೆಣ್ಮಕ್ಳಲ್ಲಿ ಪೀರಿಯಡ್ಸು ಕರೆಕ್ಟಾಗಿ ಯಾರಿಗೆ ತಿಂಗಳ ತಿಂಗಳ ಕರೆಕ್ಟಾಗಿ ಮಂತ್ಲಿ ಪೀರಿಯಡ್ಸ್ ಆಗುತ್ತೆ ಅಥವಾ 30 days, 35 days regular cycle ಇರೋದು ತುಂಬ ಮುಖ್ಯ. ಯಾಕಂದರೆ ರೆಗ್ಯುಲರ್ ಸೈಕಲ್ಸ್ ಇದ್ದಾಗ ಮಾತ್ರ ನೀವು ಕರೆಕ್ಟಾಗಿ ನಿಮಗೆ ಓವುಲೇಷನ್ ಯಾವಾಗ ಆಗುತ್ತೆ, ನೀವು ಯಾವ ಟೈಮಲ್ಲಿ ಪ್ಲ್ಯಾನ್ ಮಾಡಬಹುದು ಅಂತ ಗೊತ್ತಾಗೋದು. ಪೀರಿಯಡ್ಸ್ ಬೇಗ ಆದಾಗ ಅಥವಾ ಲೇಟ್ ಆದಾಗ ಓವುಲೇಷನ್ ಟೈಮು ಡಿಫರ್ ಆಗಿಬಿಡುತ್ತೆ. ಅಥವಾ ಒಬ್ಬೊಬ್ಬರಿಗೆ 2 ಮಂತ್ಸಲ್ಲಿ, 3 ಮಂತ್ಸಲ್ಲಿ ಮಾತ್ರ ಪೀರಿಯಡ್ ಆಗುತ್ತೆ. ಈ ರೀತಿ ಹೆಣ್ಮಕ್ಳಲ್ಲಿ ಓವುಲೇಷನ್ ಆಗೋದೇ ಇಲ್ಲ. ಸೊ ಹೀಗಾಗಿ ಕರೆಕ್ಟು ನೀವು ಪ್ಲ್ಯಾನ್ ಮಾಡಬೇಕಾದ್ರೆ ನಿಮ್ಮದು ಪೀರಿಯಡ್ಸು ರೆಗ್ಯುಲರ್ ಆಗಿ ಒಂದು 21 to 35 days cycle is ನಾವು ರೆಗ್ಯುಲರ್ ಅಂತ ಹೇಳ್ತೀವಿ. ಆದರೆ ಪ್ರೆಗ್ನೆನ್ಸಿಲಿ ನಿಮಗೆ ಒಂದು 28 to 30 days cycle ಆದಾಗ ಮಾತ್ರ ನೀವು ನೀವಾಗೆ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟು ಕರೆಕ್ಟ್ ಟೈಮಲ್ಲಿ ಪ್ಲ್ಯಾನ್ ಮಾಡಬಹುದು.
ಈ ರೀತಿಯಾಗಿ ಓವರ್ ಬ್ಲೀಡ್ ಆಗೋದ್ರಿಂದ ಏನೂ ಪ್ರಾಬ್ಲಮ್ಸ್ ಬರೋದಿಲ್ಲ.
ಓವರ್ ಬ್ಲೀಡ್ ಆಗೋದ್ರೆ ಏನು ತೊಂದರೆ ಆಗಲ್ಲ. ಆದರೆ ಓವರ್ ಬ್ಲೀಡ್ ಆಗಲಿಕ್ಕೆ ಯಾವ ಕಾರಣಗಳು ಅಂತ ನಾವು ನೋಡಬೇಕು. ಈಗ ಒಬ್ಬೊಬ್ಬರಿಗೆ ಓವರ್ ಬ್ಲೀಡಿಂಗ್ ಕಾರಣ ಅಂತಂದರೆ ಯೂಟ್ರಸಲ್ಲಿ ಫೈಬ್ರಾಯ್ಡ್ ಇರಬಹುದು ಅಥವಾ ಓವರಿಯಲ್ಲಿ ಸಿಸ್ಟ್ ಇರಬಹುದು. ಇದರಿಂದ ಪ್ರೆಗ್ನೆನ್ಸಿಗೆ ತೊಂದರೆ ಆಗ್ಬೋದು. ಸೊ ಓವರ್ ಬ್ಲೀಡಿಂಗ್ ಅನ್ನೋಕ್ಕಿಂತ ಓವರ್ ಬ್ಲೀಡಿಂಗ್ ಆಗ್ತಾ ಇರೋದು ಯಾವ ಕಾರಣದಿಂದ ಅದನ್ನು ಇನ್ವೆಸ್ಟಿಗೇಟ್ ಮಾಡೋದು ತುಂಬ ಮುಖ್ಯ.
ಯಾವ ಕಾರಣದಿಂದ ಬರ್ತಾ ಇದೆ ಅನ್ನೋದು ನಮಗೆ ಗೊತ್ತಾದಾಗ ಅದಕ್ಕೆ ಬೇಕಾಗಿರುವಂಥ ಚಿಕಿತ್ಸೆನ ಪಡ್ಕೊಂಡ್ರೆ ಏನೂ ಪ್ರಾಬ್ಲಮ್ಸ್ ಇರೋದಿಲ್ಲ.
ಹಾಂ, ಗೊತ್ತಾದಾಗ ಪಡ್ಕೊಂಡು. ಹೌದು.
ಹಾಗಾಗಿ ಕೆಲವರಿಗೆ ಈ ರೀತಿ ಸಮಸ್ಯೆ ಇರೋ ಕಾರಣದಿಂದಾಗಿ ಯೋಚನೆ ಇರುತ್ತೆ, ಫ್ಯೂಚರಲ್ಲಿ ಏನಪ್ಪ ಈ ರೀತಿಯಾಗಿ ಓವರ್ ಬ್ಲೀಡ್ ಆಗ್ತಾ ಇದೆ ಅನ್ನೋ ಆ ಒಂದು ಥಾಟ್ ತುಂಬ ಜನರಿಗೆ ಇರುತ್ತೆ.
ಹ್ಞೂ, ಹೌದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬ್ಲೀಡಿಂಗ್ ಕೂಡ ತುಂಬ ಇಂಡಿವಿಜುವಲ್ಲು. ಒಬ್ಬೊಬ್ಬರಿಗೆ ಮೊದಲಿಂದನೇ ಸ್ವಲ್ಪ ಕಡಿಮೆ ಬ್ಲೀಡಿಂಗ್ ಇರುತ್ತೆ, ಒಬ್ಬೊಬ್ಬರಿಗೆ ಮೊದಲಿಂದನೇ ಜಾಸ್ತಿ ಇರುತ್ತೆ. ಸೊ ನಿಮಗೆ ಇರೋ ಬ್ಲೀಡಿಂಗನ್ನು ನೀವು ಕಂಟಿನ್ಯೂ ಮಾಡ್ತಾಯಿದ್ರೆ ಅದೇನು ತೊಂದರೆ ಇಲ್ಲ, because it's a very personal and very variable. ಅದು ಒಬ್ಬೊಬ್ಬರಿಗೆ 2 to 3 days bleeding ಆಗಿ ನಿಂತುಬಿಡುತ್ತೆ, ಒಬ್ಬರಿಗೆ 6 to 7 days ಕೂಡ ಆಗುತ್ತೆ. ಸೊ ನಿಮ್ಗೆ ಯಾವಾಗಲೂ 6 to 7 days ಆಗ್ತಾಯಿದ್ರೆ that is normal for you.
Doctor, ಈಗ ಈ ಮಗು ಆಗುವಂಥ ಸಂದರ್ಭದಲ್ಲಿ ಅವರಿಗೆ ಜೆನೆಟಿಕಲಿ ಬರುವಂಥ ಪ್ರಾಬ್ಲಮ್ಸ್ ಏನಾದರೂ ಅವರಿಗೆ ಎಫೆಕ್ಟ್ ಆಗುತ್ತೆ? ಯಾಕೆಂತ ಹೇಳಿದ್ರೆ ವಂಶ ಪಾರಂಪರ್ಯವಾಗಿ ಕೆಲವೊಂದು ಸಮಸ್ಯೆಗಳು ಬಂದಾಗ ಅವರಿಗೆ ಮಗು ಆಗೋದಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ.
ಹೌದು
ಸೊ ತಾಯಿ ಆಗಬೇಕು ಅಂತ ಅನ್ನೋ ಆಸೆ ಇರುತ್ತೆ, ಆದರೆ ಈ ರೀತಿಯಾಗಿರುವಂಥ ಜೆನೆಟಿಕಲ್ ಪ್ರಾಬ್ಲಮ್ಸ್ ಇದ್ದಾಗ ಅವರಿಗೆ ಅದೇನಾದರೂ ಎಫೆಕ್ಟ್ ಆಗುತ್ತಾ ಹೇಗೆ ಡಾಕ್ಟರ್?
ಹೌದು. ಈಗ ಜೆನೆಟಿಕ್ ಪ್ರಾಬ್ಲಮ್ಸ್ ಅಂತಂದರೆ ನೀವು ಹೇಳ್ದಂಗೆ ಫ್ಯಾಮಿಲಿಯಲ್ಲಿ ರನ್ ಆಗ್ಬೋದು, ತಾಯಿಗೆ ಅಥವಾ ತಂದೆಗೆ ಯಾವುದಾದ್ರು ಇರ್ಬೋದು, ಅಥವಾ ಮುಂಚೆ ಆ ಫ್ಯಾಮಿಲಿಯಲ್ಲಿ ಆ ಪ್ರಾಬ್ಲಮ್ ಇರ್ಬೋದು. ಪ್ರೆಗ್ನೆನ್ಸಿ ಆಗೋದೇ ಇಲ್ಲ ಅಂತ ಜೆನೆಟಿಕ್ ಕಡಿಮೆ. ಆದರೆ ಪ್ರೆಗ್ನೆನ್ಸಿ ಆದಮೇಲೆ ಮಗುಗೆ ಎಫೆಕ್ಟ್ ಆಗ್ತಾ ಇದೆಯಾ ಅಂತ ನೋಡೋದು ಅದು ತುಂಬ ಮುಖ್ಯ. ಸೊ ನಮಗಾಗಲೇ ಯಾವುದು ಜೆನೆಟಿಕ್ ಪ್ರಾಬ್ಲಮ್ ಆ ಫ್ಯಾಮಿಲಿಯಲ್ಲಿ ಇದೆ ಅಂತ ಗೊತ್ತಾಗಿದ್ದರೆ ನಾವು ಮುಂದೆ ಮಗುವಲ್ಲಿ ಆಮ್ನಿಯೋಸೆಂಟಿಸಿಸ್ ಅಂತ ಒಂದು ಪ್ರೊಸೀಜರ್ ಇರುತ್ತೆ. ಮಗು ಸುತ್ತಲೇ ಇರೋ ನೀರನ್ನು ತೆಗೆದುಬಿಟ್ಟು ಅದನ್ನು ಟೆಸ್ಟಿಂಗ್ ಕಳಿಸ್ಕೊಡ್ತೀವಿ. ಅದರಲ್ಲಿ ಮಗುಗೆ ಆ ರೀತಿ ಜೆನೆಟಿಕ್ ಪ್ರಾಬ್ಲಮ್ ಇದೆಯಾ ಅಂತ ನಾವು ನೋಡಬಹುದು. ಸೊ ಅದಿಲ್ಲದೇ ನಾವು ಎಲ್ಲ ಮಕ್ಕಳಿಗೂ ಕೂಡ ಡೌನ್ ಸಿಂಡ್ರೋಮ್ ಅಂತ ಇರುತ್ತೆ. Down syndrome is trisomy 21. ನಾವು ಯೂನಿವರ್ಸಲಿ ಅಂದರೆ ಎಲ್ಲ ಗರ್ಭಿಣಿಯಾಗಿರೋ ಹೆಣ್ಮಕ್ಳಿಗೆ ಏಜ್ ಇರಲಿ, ಯಾವುದೇ ಕಡಿಮೆ ವಯಸ್ಸು ಅಥವಾ ಜಾಸ್ತಿ ವಯಸ್ಸು, ಎಲ್ಲರಿಗೂ ಥರ್ಡ್ ಮಂತಲ್ಲಿ ಅಲ್ಟ್ರಾಸೌಂಡ್ ಮತ್ತು ಬ್ಲಡ್ ಟೆಸ್ಟ್ ಮುಖಾಂತರ ಎಲ್ಲರಿಗೂ ಡೌನ್ ಸಿಂಡ್ರೋಮ್ ಬಗ್ಗೆ ಸ್ಕ್ರೀನಿಂಗ್ ಮಾಡ್ತೀವಿ. ಅದಕ್ಕೆ
ಹಾಗಾಗಿ ಈ ರೀತಿಯಾದಂಥ ಸಮಸ್ಯೆ ಏನು ಹೆಚ್ಚಾಗಿ ಬರೋದಿಲ್ಲ ಅಂತೀರಾ?
ಬರೋದಿಲ್ಲ.
ಡಾಕ್ಟರ್, ಈಗ ಗರ್ಭಿಣಿ ಆಗೋದಕ್ಕೆ ಫಾಲಿಕ್ ಆಸಿಡ್ ಎಷ್ಟು ಮುಖ್ಯ ಆಗುತ್ತೆ, ಇದರ ಇಂಪಾರ್ಟೆನ್ಸ್ ಬಗ್ಗೆ ಹೇಳ್ಕೊಡಿ.
ಹೌದು. ಸೊ ಫಾಲಿಕ್ ಆ್ಯಸಿಡ್ ಒಂದು ಟೈಪ್ ಆಫ್ ವೈಟಮಿನ್ ಅದು. ಇದು ಬಿ ಕಾಂಪ್ಲೆಕ್ಸ್ ಇರೋ ಒಂದು ವೈಟಮಿನ್, ತುಂಬ ಮುಖ್ಯವಾದದ್ದು, ಎಲ್ಲರಿಗಿಂತಲೂ ಮುಖ್ಯವಾದ ವೈಟಮಿನ್ ಅದು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋ ಹೆಣ್ಮಕ್ಳಿಗೆ. ಸೊ ಮಿನಿಮಮ್ ಅಮೌಂಟ್ WHO ಹೇಳೋದಂದರೆ ಒಂದು 400 micrograms of folic acid pregnancy ಆಗೋಕ್ಕಿಂತಲೂ ಒಂದು 3 to 4 months ಮುಂಚೆಯಿಂದನೇ ಹೆಣ್ಮಕ್ಳು ಅದನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಸೊ ನೀವು ಇವತ್ತಿಂದ ನಾನು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತೀನಿ ಅಂತಂದಾಗ ಒಂದು minimum 400 micrograms of folic acid tablet ಸಿಗುತ್ತೆ ಈಸಿಲಿ ಅದು. ಆದರೆ ಸಪೋಸ್ ನೀವು ಡಯಾಬಿಟಿಕ್ ಇದ್ದೀರಾ ಅಥವಾ ನಿಮಗೆ ಯಾವುದಾದ್ರೂ ಸೀಸರ್ ಡಿಸಾರ್ಡರ್ ಅಂದರೆ ಎಪಿಲೆಪ್ಸಿ ಅಂತ ಹೇಳ್ತೀವಲ್ಲ, ಆ ರೀತಿ ಇದ್ದಾಗ ನಿಮಗೆ ಜಾಸ್ತಿ ಫೋಲಿಕ್ ಆ್ಯಸಿಡ್ ಒಂದು 5 ಮಿಲಿಗ್ರಾಮ್ ಫೋಲಿಕ್ ಆ್ಯಸಿಡ್ ಅಂತ ಮಹಿಳೆಯರು 5 ಮಿಲಿಗ್ರಾಮ್ ಫೋಲಿಕ್ ಆ್ಯಸಿಡ್ ತೊಗೋಬೇಕು. ಯಾಕೆ ಫೋಲಿಕ್ ಆ್ಯಸಿಡ್ ಮುಖ್ಯ ಅಂತಂದರೆ ಇದರಿಂದ ಮಗುವಲ್ಲಿ ಆಗೋ ಕೆಲವು ನ್ಯೂರಲಾಜಿಕಲ್ ಪ್ರಾಬ್ಲಮ್ಸನ್ನು ಅದು ಪ್ರಿವೆಂಟ್ ಮಾಡುತ್ತೆ. ಈಗ ನಾವು ತಲೆಯಲ್ಲಿ ನೀರಿದೆ ಅಥವಾ ಸ್ಪೈನಲ್ಲಿ ಕೂಡ್ಕೊಂಡಿಲ್ಲ, ಇದೇನು ಸಮಸ್ಯೆಗಳು ಅಂದರೆ ಮೆನಿಂಗೋಸೀಲು, ಹೈಡ್ರೋಕೆಫ್ಲಸ್ಸು, ಇದನ್ನು ಡೆಫಿನೆಟ್ ಆಗಿ ಫೋಲಿಕ್ ಆ್ಯಸಿಡ್ ಪ್ರಿವೆಂಟ್ ಮಾಡೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಸೊ ಹೀಗಾಗಿ it's very important. Plan ಮಾಡ್ತಿರೋ, ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿರೋ ಎಲ್ಲ ಹೆಣ್ಣುಮಕ್ಕಳು ಪ್ರೆಗ್ನೆನ್ಸಿಗಿಂತಲ ಒಂದು 3 to 4 months ಮುಂಚೆಯಿಂದನೇ ಫೋಲಿಕ್ ಆ್ಯಸಿಡ್ ಸ್ಟಾರ್ಟ್ ಮಾಡ್ಕೋಬೇಕು ಮತ್ತು ಫಸ್ಟ್ 3 ಮಂತ್ಸ್ ಅದನ್ನು ಕಂಟಿನ್ಯೂ ಮಾಡಬೇಕು.
ಡಾಕ್ಟರ್, ನೀವೀಗ ಹೇಳ್ತಾ ಹೇಳಿದ್ರೆ ಅದೊಂದು ಟ್ಯಾಬ್ಲೆಟ್ಸ್ ಥರ ನಾವು ತಗೋಬೇಕಾಗುತ್ತೆ ಅಂತ. ಸೊ ವೈದ್ಯರನ್ನು ಸಂಪರ್ಕ ಮಾಡದೆ ಹಾಗೇ ತಗೊಳ್ಳೋದು, ಆ ರೀತಿಯಾಗಿ ತಗೊಳ್ತಾರಾ ಅಥವಾ ಆ ರೀತಿ ತಗೊಂಡ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ?
ಇಲ್ಲ, ಏನು ಪ್ರಾಬ್ಲಮ್ ಆಗೋಲ್ಲ. ತಾವಾಗೇನು ಅವರು ಫೋಲಿಕ್ ಆ್ಯಸಿಡ್ ಸ್ಟಾರ್ಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಅಂದರೆ ಯಾವಾಗ ತಗೋಬೇಕು ಅನ್ನೋದು ಕೆಲವರಿಗೆ ಡೌಟ್ಸ್ ಇರುತ್ತೆ, ಲೈಕ್ ಅಂಥ ಸಂದರ್ಭದಲ್ಲಿ ವೈದ್ಯರನ್ನು ಸಂಪರ್ಕ ಮಾಡಬೇಕಾಗ.
ಸಂಪರ್ಕ, ಹಾಂ, ಈಗ ಪ್ರೆಗ್ನೆನ್ಸಿಗಿಂತ ಮುಂಚೆ ಸಂಪರ್ಕ ಮಾಡೋದು ವೈದ್ಯರು it's very good. ಇವಾಗ ನಾನು ಆ್ಯಂಡ್ ಗುಡ್ ಥಿಂಗ್ ಅಂತಂದರೆ ನಾವು ಇವಾಗ ಸುಮಾರು ಕಪಲ್ಸ್ನ ನೋಡ್ತಾ ಇದ್ದೀವಿ. ಇವಾಗ ನಮಗೆ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋದಿದೆ ಡಾಕ್ಟರ್, ನಾವು ಯಾವುದಾದ್ರೂ ಟೆಸ್ಟ್ ಮಾಡಿಸ್ಕೋಬೇಕಾ ಅಂತ ನಮ್ಮ ಹತ್ರ ಬರ್ತಾ ಇದ್ದಾರೆ, which is a very good and encouraging sign. ಯಾಕಂದರೆ ಈ ರೀತಿ ನೀವು ಬಂದಾಗ ನಮಗೆ ಏನಾದರೂ ತೊಂದರೆಗಳಿದ್ದಾವ, ಯಾವುದಾದ್ರೂ ಇಶ್ಯೂಸ್ ನಾವು ನೀವು ಪ್ರೆಗ್ನೆಂಟ್ ಆಗೋಕ್ಕಿಂತಲೂ ಮುಂಚೆ ಅಡ್ರೆಸ್ ಮಾಡಬೇಕಾ ಅನ್ನೋದು ಗೊತ್ತಾಗುತ್ತೆ. ಸೊ ನಾವು ಟೆಸ್ಟ್ ಮಾಡಿ ನೋಡ್ತೀವಿ, ನಿಮ್ಮದು ಹಿಮೋಗ್ಲೋಬಿನ್ನು, ಥೈರಾಯ್ಡ್ ಇದೆಯಾ, ಶುಗರ್ ಇದೆಯಾ, ಅಥವಾ ಯಾವುದಾದ್ರೂ ವೈರಲ್ ಇನ್ಫೆಕ್ಷನ್ಸ್ಗೆ ನಾವು ನಿಮಗೆ ವ್ಯಾಕ್ಸಿನ್ ಕೊಡಬೇಕಾ, ಸ್ಪೆಷಲಿ ರೂಬೆಲಾ ಅಂತ ಇರುತ್ತೆ. ಸೊ ಯಾವ ರೀತಿ ಬೇರೆ ಬೇರೆ ವೈರಲ್ ಇನ್ಫೆಕ್ಷನ್ಸು ಅದೇ ರೀತಿ ಒಂದು ರೂಬೆಲಾ ಇನ್ಫೆಕ್ಷನ್ ಇರುತ್ತೆ. ರೂಬೆಲಾ ಇನ್ಫೆಕ್ಷನು ನಮಗೆಲ್ಲರಿಗೂ ಚಿಕ್ಕವರಿದ್ದಾಗ MMR vaccine ತೊಗೊಂಡಿರ್ತೀವಿ ನಾವು. ಸೊ ಹೀಗಾಗಿ ನಾವು ಮೋಸ್ಟ್ ಆಫ್ ಅಸ್ ನಾವು ರುಬೆಲಾ ಇನ್ಫೆಕ್ಷನ್ಗೆ we have immunity. ಆದರೂ ಕೂಡ ಸ್ವಲ್ಪ ಹೆಣ್ಣು ಮಕ್ಕಳಲ್ಲಿ ಅದು ಇರೋದಿಲ್ಲ. ಅದರಿಂದ ಏನಾಗುತ್ತೆ, ಪ್ರೆಗ್ನೆನ್ಸಿಯಲ್ಲಿ ಮೊದಲನೇ ಬಾರಿ ಏನಾದರೂ ರೂಬೆಲಾ ಇನ್ಫೆಕ್ಷನ್ ಅವ್ರಿಗೆ ಆಯಿತು ಅಂತಂದರೆ ಮಗುಗೆ ತುಂಬ ತೊಂದರೆಗಳಾಗುತ್ತೆ. ಸೊ ನೀವು ಪ್ರೆಗ್ನೆನ್ಸಿಗಿಂತ ಮುಂಚೆ ಯಾರಾದರೂ ಬಂದಾಗ ಅವರಲ್ಲಿ ಟೆಸ್ಟ್ ಮಾಡಿಬಿಟ್ಟು ರೂಬೆಲಾ ಇಮ್ಯುನಿಟಿ ಇಲ್ಲದೇ ಇರುವಾಗ ನಾವು ಅವರಿಗೆ ವ್ಯಾಕ್ಸಿನ್ ಕೊಡ್ತೀವಿ. ಪ್ಲಸ್ ನೀವು ಡಯಾಬಿಟಿಕ್ಕು, ಹೈಪರ್ಟೆನ್ಸಿವ್ ಇದ್ದಾಗ ಯಾವುದು ಟ್ಯಾಬ್ಲೆಟ್ಸು ಸರಿಯಲ್ಲ, ಯಾವ ಟ್ಯಾಬ್ಲೆಟ್ಸಿಗೆ ನಾವು ಚೇಂಜ್ ಮಾಡಬೇಕು, ಇದಕ್ಕೆಲ್ಲದಕ್ಕೂ ಒಂದು ನಮಗೆ ಒಕೇಶನ್ ಸಿಗುತ್ತೆ. ಸೊ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋಕ್ಕಿಂತಲೂ ಮುಂಚೆ ವೈದ್ಯರನ್ನು ಕಾಣೋದು ತುಂಬ ಮುಖ್ಯ.
ಡಾಕ್ಟರ್, ಈಗ ಫಾಲಿಕ್ ಆಸಿಡ್ ಬಗ್ಗೆ ಹೇಳಿದ್ರೆ ಅದರ ನ್ಯಾಚುರಲ್ ರಿಸೋರ್ಸ್ ಯಾವುದೆಲ್ಲ ಇರುತ್ತೆ ಅದ್ರ ಬಗ್ಗೆ ಹೇಳಿ.
ಹಾಂ, ಸೊ ಫೋಲಿಕ್ ಆ್ಯಸಿಡ್ ಸುಮಾರು ನ್ಯಾಚುರಲ್ ಫುಡ್ಡಲ್ಲಿ ಸಿಗುತ್ತೆ, especially all green leafy vegetables. ಈಗ ಸ್ಪಿನಾಚು, ಬ್ರಾಕ್ಲಿ ಆಗಲಿ, ಬ್ರಸಲ್ಸ್ ಸ್ಪ್ರೌಟ್ಸ್ ಅಂತ ಇರುತ್ತೆ, ಆಸ್ಪರ್ಜಸ್ಸು, ಆಲ್ ಫ್ರೂಟ್ಸ್ ಕೂಡ, ಬನಾನಾಸು, ಇದೆಲ್ಲರೂ rich, and nuts and seeds, all sunflower seeds and all the almonds, it's all very rich in folic acid. So as a part of good diet ಇದನ್ನೆಲ್ಲ ಅವರು ತಗೊಳ್ಬೇಕು.
ಈಗ ಫಾಲಿಕ್ ಆ್ಯಸಿಡ್ಗೆ ಬೇಕಾಗಿರುವಂಥ ಫುಡ್ ಬಗ್ಗೆ ಹೇಳಿದ್ರಿ ಡಾಕ್ಟರ್. ಈಗ ಕೆಲವೊಂದು ವೈಟಮಿನ್ಸ್ ಬೇಕು ಅಂತ ಹೇಳಿದ್ರಿ ನೀವು. ಸೊ ಅಂಥ ವೈಟಮಿನ್ಸ್ ಬೇಕಾಗಿರೋಂಥ ಫುಡ್ಸ್ ಯಾವುದೆಲ್ಲ ರೆಕಮೆಂಡ್ ಮಾಡ್ತೀರಾ?
ಅದೇ ಎಲ್ಲ ಥರದ್ದು ಗ್ರೀನ್ ಲೀಫಿ ವೆಜಿಟೇಬಲ್ಸು, ಎಲ್ಲ ಥರದ್ದು fruits, all nuts and seeds, dry fruits, ಇದೆಲ್ಲ ವೇರಿಯಸ್ ವೈಟಮಿನ್ಸು, ಗುಡ್ ಫ್ಯಾಟ್ಸಲ್ಲಿ ಒಳ್ಳೆ ಸೋರ್ಸ್ ಆಗಿರುತ್ತೆ. ಸೊ ಇದನ್ನೆಲ್ಲ ಸೇವಿಸೋದು ಒಳ್ಳೆಯದು, ಉತ್ತಮ.
ಒಟ್ಟಾರೆಯಾಗಿ ಏನು ಹಸಿರು ತರಕಾರಿಗಳು ಹಾಗೇನೆ ಫ್ರೂಟ್ಸ್ ಅವನ್ನೆಲ್ಲ ತಿನ್ನೋ ಅಂಥದ್ದು ಆರೋಗ್ಯಕ್ಕೆ ಇಲ್ಲಾಂದ್ರೂ ತುಂಬಾ ಒಳ್ಳೆಯದು.
ಹೌದು, ಫ್ರೂಟ್ಸ್ ಆರೋಗ್ಯ
ಸೊ ಈ ಗರ್ಭ ಧರಿಸೋದಕ್ಕೂ ಕೂಡ ಇದು ತುಂಬಾ ಮುಖ್ಯ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀರಾ ಡಾಕ್ಟರ್.
ಕೂಡ ಮುಖ್ಯ ಆಗುತ್ತೆ. ಹೌದು.
ಡಾಕ್ಟರ್, ಈಗ ಮಗು ಪಡೆಯೋದಕ್ಕಿಂತ ಎಷ್ಟು ಟೈಮಿಗಿಂತ ಮುಂಚೆ ತಾಯಿಯಾದವರು ತಮ್ಮ ಬಾಡಿ ಪ್ರಿಪ್ರೇಷನ್ಸನ್ನು ಮಾಡ್ಕೋಬೇಕಾಗುತ್ತೆ? ಅಂದರೆ ಕೆಲವರು ಫ್ಯಾಮಿಲಿ ಪ್ಲ್ಯಾನಿಂಗನ್ನು ಮಾಡ್ಕೊಂಡಿರ್ತಾರೆ, ಮದುವೆ ಆಗಿ ಒಂದು 2 ವರ್ಷ ಆದಮೇಲೆ ಮಗು ಪಡಿಬೇಕು ಅನ್ನೋದಿರುತ್ತೆ. ಸೊ ನಮಗೆ ಮಗು ಪಡಿಬೇಕು ಅನ್ನುವಂಥ ಟೈಮಿಗಿಂತ ಎಷ್ಟು ಟೈಮಿಗಿಂತ ಮುಂಚೆ ಈ ಪ್ರಿಪ್ರೇಷನ್ಸ್ನೆಲ್ಲ ಮಾಡ್ಕೋಬೇಕಾಗುತ್ತೆ ಡಾಕ್ಟರ್?
ಓಕೆ, ಸೊ ನೀವು ಸ್ಪೆಸಿಫಿಕ್ಲಿ ಹೇಳಿದ್ರಿ ಗರ್ಭನಿರೋಧ ಮಾತ್ರೆಗಳು ಅಥವಾ ಬೇರೆ ಯಾವುದಾದ್ರೂ ಮೀಡಿಯಮ್ ಅವರು ಉಪಯೋಗಿಸ್ತಾ ಇರ್ಬೋದು ಅಂತ. ಇವಾಗ what is important ಅಂತಂದರೆ, ನಾವು ಎಲ್ಲರಿಗಿಂತ ಮುಖ್ಯ ಏನು ವಿಚಾರ ನೆನ್ಪಿಟ್ಕೋಬೇಕು, ಒಂದು ಸೈಕಲಲ್ಲಿ ಪ್ರೆಗ್ನೆನ್ಸಿ ಚಾನ್ಸಸ್ ಎಷ್ಟಿದೆ ಅಂತ. ಸೊ ಈಚ್ ಸೈಕಲಲ್ಲಿ ಒಂದು 100 ಕಪಲ್ಸ್ ಟ್ರೈ ಮಾಡಿದರೆ ಅದರಲ್ಲಿ ಒಂದು 10 to 12 couples ಮಾತ್ರ ಪ್ರೆಗ್ನೆಂಟ್ ಆಗ್ತಾರೆ. So that is the law of nature. ಈಗ ತುಂಬ ಜನಕ್ಕೆ ಡಿಸಪಾಯಿಂಟ್ ಆಗಿಬಿಡ್ತಾರೆ, ಟ್ರೈ ಮಾಡ್ತಾ ಇದ್ದೀವಿ ನಾವು, 1 ಮಂತ್ ಆಯಿತು, 2 ಮಂತ್ಸ್ ಆಯಿತು, ನಮಗೆ ಮಗುನೇ ಆಗ್ತಾ ಇಲ್ಲ ಯಾಕೆ ಅಂತ. So this is nature's way. So ನಿಮ್ಗೇನೂ ತೊಂದರೆ ಇಲ್ಲ, ಎರಡು ವೈಫ್ ಆ್ಯಂಡ್ ಹಸ್ಬೆಂಡ್ ಹೆಲ್ದಿ ಆಗಿದ್ದಾರೆ, ಎಲ್ಲ ಸರಿಗಿದೆ ಅಂದರೂ ಕೂಡ it might take the couples 1 year to conceive. So 80% of the couples ಒಂದು ವರ್ಷದಲ್ಲಿ ಕನ್ಸೀವ್ ಆಗಿಬಿಡ್ತಾರೆ, 90% of the couples will conceive in 2 years, ಯಾವುದೇ ತೊಂದರೆ ಇಲ್ಲ ಅಂತಂದರೆ. ಸೊ ಹೀಗಾಗಿ ಇನ್ನು how to prepare, ಈಗ ನೀವು ಮಾತ್ರೆ ತೊಗೋತಾ ಇದ್ದರೆ ನಿಲ್ಲಿಸ್ಬಿಡ್ಬೋದು. ಈ ನೆಕ್ಸ್ಟ್ ಮಂತ್ ನೀವು ಪ್ಲ್ಯಾನ್ ಮಾಡಬೇಕು ಅಂತಂದರೆ ಈ ಮಂತಿಂದ ನೀವು ಯಾವುದಾದ್ರೂ ಗರ್ಭನಿರೋಧಕ ಮಾತ್ರೆ ತೊಗೋತಾ ಇದ್ದರೆ ಅದನ್ನು ನಿಲ್ಲಿಸ್ಬೋದು. ಇವಾಗ ಕಾಪಟಿ ಹಾಕಿರ್ತಾರೆ ಸುಮಾರು ಜನ ಫ್ಯಾಮಿಲಿ ಪ್ಲ್ಯಾನಿಂಗಿಗೆ ಅಂತ, ಅದು ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡಬೇಕು ಅಂದರೆ ಈ ಮಂತಿಂದ ನಾವು ಅದನ್ನು ತೆಗೆದುಬಿಡ್ಬೋದು. ಅದ್ರದ್ದು ಯಾವುದು ನೆಕ್ಸ್ಟ್ ಸೈಕಲ್ಗೆ ಇಫೆಕ್ಟ್ ಕಂಟಿನ್ಯೂ ಆಗುತ್ತೆ ಅಂತ ಯಾವುದು ಇರೋದಿಲ್ಲ. ನೀವು ಅದನ್ನು ಸ್ಟಾಪ್ ಮಾಡ್ಕೊಂಬಿಟ್ಟು, ಆದರೆ ನಾನು ಆಗಲೇ ಹೇಳ್ದಂಗೆ ಒಂದು 3 to 4 months folic acid start ಮಾಡೋದು ಒಳ್ಳೆಯದು. ಸೊ ನೀವು ಟ್ಯಾಬ್ಲೆಟ್ಸ್ ನೀವು ತೆಗೆದುಬಿಟ್ಟು ಫೋಲಿಕ್ ಆ್ಯಸಿಡ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ಬೋದು.
ಸೊ 3ರಿಂದ 4 ತಿಂಗಳಿಗಿಂತ ಮುಂಚೆ ಪ್ರಿಪ್ರೇಷನ್ಸನ್ನೆಲ್ಲ ಮಾಡ್ಕೋಬೇಕಾಗತ್ತೆ.
4 ತಿಂಗಳು ಪ್ರಿಪ್ರೇಷನ್ ಮಾಡ್ಕೋಬೇಕು.
ಸೊ ಹಾಗಾದಾಗ ನೆಕ್ಸ್ಟಿಗೆ ಮಗು ಯಾವಾಗ ಬೇಕು ಅಂತ ಅನಿಸುತ್ತೆ ಆವಾಗ ಏನು ಗರ್ಭ ಧರಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀರಾ.
ಹಾಂ, ಸಾಧ್ಯವಾಗುತ್ತೆ. ಹಾಂ, ಹೇಳಿ.
ಡಾಕ್ಟರ್, ಈಗ ಮಗು ಪಡೆಯೋದು ಅಂತ ಹೇಳಿದ್ರೆ ಯೂಶಲಿ ಅನ್ಕೋತಾರೆ ಅದು ತಾಯಿಯ ಸಮಸ್ಯೆ ಅಷ್ಟೇ ಅಂತ. ಆದರೆ ಮಗು ಪಡಿಬೇಕು ಅಂತ ಹೇಳಿದ್ರೆ ಗಂಡ ಹೆಂಡತಿ ಇಬ್ಬರೂ ಏನು ಕಾಂಟ್ರಿಬ್ಯೂಷನ್ ಕೂಡ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದರೆ ಪುರುಷರು ಯಾವ ರೀತಿ ಅದಕ್ಕೆ ಸದೃಢರಾಗಿರಬೇಕು, ಅವರಲ್ಲಿರುವಂಥ ಸಮಸ್ಯೆ ಏನಾದರೂ ಅದಕ್ಕೆ ಎಫೆಕ್ಟ್ ಆಗುತ್ತಾ ಹೇಗೆ ಡಾಕ್ಟರ್?
ಹೌದು, ಇವಾಗ ಎಸ್, ತಂದೆ ಆಗುವಂಥ ಪುರುಷರಿಗೂ ತುಂಬ ಮುಖ್ಯ ಅದು. ಇವನ ಬೋತ್ ಇವಾಗ ಸ್ಮೋಕಿಂಗು, ಆಲ್ಕೋಹಾಲು ಸುಮಾರು ಕಾಮನ್ ಆಗಿರೋದ್ರಿಂದ It is very important, ಯಾಕಂದರೆ ಸ್ಮೋಕಿಂಗ್, ಆಲ್ಕೋಹಾಲ್ ಎರಡೂ ಕೂಡ ಸಿಮನ್ ಕ್ವಾಲಿಟಿನ ಎಫೆಕ್ಟ್ ಮಾಡುತ್ತೆ. ನಾವು ಸುಮಾರು ಜನ ನೋಡ್ತಾ ಇರ್ತೇವೆ, ಈಗ 50% ಪ್ರಾಬ್ಲಮ್ಸು ಇವಾಗ ಗರ್ಭ ನಿಲ್ತಾ ಇಲ್ಲ, ಪ್ರೆಗ್ನೆನ್ಸಿ ಆಗಲಿಕ್ಕೆ ಕಾರಣ ಕಷ್ಟ ಆಗ್ತಾಯಿದೆ ಅಂತಂದರೆ 50% ಕಾರಣ ತಾಯಿಯಲ್ಲಿರುತ್ತೆ, 50% ಇರೋದು ಫಾದರಲ್ಲಿ. ಸೊ ಅವರು ಕೂಡ ತಮ್ಮ ಹೆಲ್ತನ್ನು ಕಾಯ್ದುಕೊಳ್ಳೋದು ತುಂಬ ಇಂಪಾರ್ಟೆಂಟು. ಸ್ಟಾಪ್ ಸ್ಮೋಕಿಂಗು, ಆಲ್ಕೋಹಾಲು ಕಡಿಮೆ ಮಾಡಿಕೊಂಡು, ರೆಗ್ಯುಲರ್ ಎಕ್ಸಸೈಸು, ಮತ್ತು ಅವರಿಗೆಲ್ಲ ಟೈಟ್ ಆಗಿರೋ ಬಟ್ಟೆಯಿಂದ ಕೂಡ ಅಲ್ಲಿ ಸಿಮನ್ಗೆ ತೊಂದರೆ ಆಗುತ್ತೆ. ಸೊ ಇದ್ರ ಬಗ್ಗೆ ಎಲ್ಲ ಅವರು ವಿಚಾರ ಮಾಡಬೇಕು. ತುಂಬ ಸಮ್ ಸ್ಟಡೀಸು ಮೊಬೈಲ್ ಫೋನು ಪಾಕೆಟಿಂದ ಇಟ್ಕೊಂಡಿರೋದು ಹತ್ತಿರ ಗೊನಾಡಲ್ ರೀಜನಲ್ಲಿ ಅದು ಕೂಡ ತೊಂದರೆ ಆಗುತ್ತೆ ಅಂತ ಸ್ವಲ್ಪ ಸ್ಟಡೀಸ್ ಹೇಳ್ತಾ ಇದ್ದಾವೆ. So it is very important the fathers ಕೂಡ ಹೆಲ್ದಿಯಾಗಿರೋದು.
ಯೂಶಲಿ ನಮಗೆ ಗೊತ್ತಿರೋ ಪ್ರಕಾರ ಸ್ಪರ್ಮ್ ಕೌಂಟಲ್ಲಿ ಏನಾದರೂ ವೇರಿಯೇಷನ್ಸ್ ಆದರೆ ಆ ಥರ ಆಗುತ್ತೆ ಅಂತ.
ಹೌದು.
ಆದರೆ ಅದಕ್ಕೆ ಈ ನಾವು ಮೊಬೈಲನ್ನು ಹಿಡ್ಕೊಳ್ಳೋಂತಂದರೆ ಪುರುಷರು ವಿಶೇಷವಾಗಿ ಫೋನ್ ಯೂಸ್ ಮಾಡೋ ಅಂಥದ್ದು, ಅಂದರೆ ಡ್ರೆಸ್ಸನ್ನು ಟೈಟ್ ಹಾಕೋವಂಥದ್ದು, ಅದು ಕೂಡ ಕಾರಣ ಆಗುತ್ತೆ ಅಂತ ಹೇಳಿ, ಲೈಕ್ ಡ್ರೆಸ್ಸನ್ನು ಟೈಟ್ ಹಾಕೋದ್ರ ಬಗ್ಗೆ ಹೇಳಿದ್ರಿ, ಸೊ ಅದು ಯಾವ ರೀತಿಯಾಗಿ ಕಾರಣ ಆಗುತ್ತೆ ಡಾಕ್ಟರ್?
ಅದು ಕೂಡ ಕಾರಣ ಆಗ್ಬೋದು. ಅದೇನಾಗುತ್ತೆ ಟೈಟ್ ಡ್ರೆಸ್ಸಸ್ಸಿಂದ ಎಲ್ಲ, because testicular ಅದೇನು ಟೆಸ್ಟಿಸ್ ಅಂದರೆ ಮೇಲ್ ರಿಪ್ರೊಡಕ್ಟಿವ್ ಆರ್ಗನಲ್ಲಿ ಅದು ಅಲ್ಲಿ ಟೆಂಪ್ರೇಚರ್ ಹೆಚ್ಚಾಗಿಬಿಟ್ಟು ಅದರಿಂದ ಸ್ಪರ್ಮ್ ಕ್ವಾಲಿಟಿಯಲ್ಲಿ ಇಫೆಕ್ಟ್ ಆಗುತ್ತೆ.
ಓ, ಆ ರೀತಿಯಾಗಿ ಸ್ಪರ್ಮ್ ಕ್ವಾಲಿಟಿಯಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ.
ಆ ರೀತಿಯಾಗಿ ಇಫೆಕ್ಟ್ ಆಗುತ್ತೆ.
ಡಾಕ್ಟರ್, ಈಗ ಮಗು ಪಡೆಯೋದಕ್ಕೆ ದಂಪತಿಗಳಿಗೆ ಇಂಥದ್ದೇ ವಯಸ್ಸು ಅಂತ ಇರುತ್ತೆ, ಸೊ ಪ್ರಾಪರ್ ಏಜ್ ಅನ್ನೋದು ಯಾವ ಏನಾದರೂ ಇರುತ್ತೆ ಡಾಕ್ಟರ್? ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು, ಏಜ್ ಎಸ್ ತುಂಬ ಮುಖ್ಯವಾದದ್ದು. ಈಗ ಹೆಣ್ಣು ಮಕ್ಕಳಲ್ಲಿ ನಾವು ಏನು ನೋಡ್ತೀವಿ, ಅಂಡಾಶಯದಲ್ಲಿ ಇಷ್ಟು ನಂಬರ್ ಆಫ್ ಎಗ್ಸ್ ಇರುತ್ತೆ ಅಂತ. ಇದು ಫಿಕ್ಸ್ಡ್. ನಾವು ಹುಟ್ಟಿದಾಗಲೇ, ನಾವು ಮಗುವಾಗಿ ನಮ್ಮ ತಾಯಿ ಗರ್ಭಕೋಶದಲ್ಲಿ ಇರುವಾಗಲೇ ಎಲ್ಲ ಹೆಣ್ಮಕ್ಳಿಗೂ ಎಗ್ಸ್ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಸೊ ಒಂದು ಹೆಣ್ಣು ಮಗು ಗರ್ಭದಲ್ಲಿ ಇರುವಾಗ ಒಂದು 4 to 5 million eggs ಇರುತ್ತೆ, ಹುಟ್ಟುವಾಗ ಒಂದು 1 ಮಿಲಿಯನ್ ಎಗ್ಸ್ ಇರುತ್ತೆ ಎಗ್ ಓವರಿಯಲ್ಲಿ. ಓವರ್ our life time ನಾವು ಏನು ಪ್ರತಿ ತಿಂಗಳ ಪೀರಿಯಡ್ಸ್ ಆಗಿಬಿಟ್ಟು ಒಂದು ಎಗ್ ರಿಲೀಸ್ ಆಗೋದು ಅರೌಂಡ್ 400 ಅಷ್ಟೇ. ಮಿಕ್ಕಿರೋದೆಲ್ಲ ಅಲ್ಲಿನೇ ಡಿಸಪೇರ್ ಆಗಿಬಿಡುತ್ತೆ.
ಜೀವನ ಶೈಲಿಯಿಂದಾಗಿ ಏನು ಮಗು ಪಡ್ಕೊಳ್ಳುವಂಥದ್ದು ಕೆಲವೊಂದು ಸಂದರ್ಭದಲ್ಲಿ ಕಷ್ಟ ಆಗುತ್ತೆ. ಬಟ್ ಹಿಂದಿನ ಕಾಲದಲ್ಲಿ ಆ ರೀತಿಯಾಗಿ ಇರಲಿಲ್ಲ, ಅವರ LIFESTYLE ತುಂಬ ಚೆನ್ನಾಗಿತ್ತು, ಹಾಗಾಗಿ ಮಗು ಪಡ್ಕೊಳ್ಳೋದಕ್ಕೆ ಅಂಥ ಕಷ್ಟ ಏನೂ ಆಗ್ತಿರ್ಲಿಲ್ಲ. ಆದರೆ ಇವಾಗ ಆಗ್ತಿರುವಂಥ ಸಮಸ್ಯೆಗಳಿಗೆ ಯಾವ ರೀತಿಯಾಗಿ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಹೇಳಿದ್ರೆ ಅವರ ಜೀವನ ಶೈಲಿಯನ್ನು ಕರೆಕ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅಂದರೆ ಆಹಾರವನ್ನು ಸೇವನೆ ಮಾಡುವಂಥದ್ದು, ಕರೆಕ್ಟ್ ಟೈಮಿಗೆ ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕು, ಅದಾದಮೇಲೆ ಪ್ರಾಪರ್ ಏಜ್ ಯಾವುದು ಅಂತ ಹೇಳಿದ್ರಿ. ಸಾಮಾನ್ಯವಾಗಿ ಅದರಲ್ಲೂ ಮಹಿಳೆಯರು ಮಾತ್ರ ಅದಕ್ಕೆ ಏನು ಮಗು ಆಗಿಲ್ಲ ಅಂದಾಗ ಬ್ಲೇಮ್ ಮಾಡೋರು ಇರ್ತಾರೆ, ಅಂಥದ್ರಲ್ಲಿ ಇಬ್ಬರೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅನ್ನೋದನ್ನು ನೀವು ಹೇಳ್ಕೊಟ್ಟಿದ್ದೀರಾ. Thank you so much doctor, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ಹಾಗೆಯೇ ಈ ಒಂದು ಮಾಹಿತಿಯನ್ನು ನಮ್ಮ ವೀಕ್ಷಕರ ಜೊತೆಗೆ ಹಂಚಿಕೊಂಡಿದ್ದಕ್ಕೆ Thank you.
Thank you.
ನೋಡಿದ್ರಲ್ವಾ, ಮಗುವನ್ನು ಪಡಿಬೇಕು ಅಂತ ಹೇಳಿದ್ರೆ ಅಲ್ಲಿ ತಾಯಿಯಷ್ಟೇ ತಂದೆಯ ಪಾತ್ರ ಕೂಡ ಮುಖ್ಯ ಆಗಿರುತ್ತೆ ಅಂತ ಹೇಳಿದ್ರೆ ದಂಪತಿಗಳು ಆರೋಗ್ಯವಾಗಿದ್ದಾಗ ಖಂಡಿತವಾಗಿಯೂ ಕೂಡ ಮಗುವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಸರಿಯಾದಂಥ ವಯಸ್ಸು, ಹಾಗೆಯೇ ಜೀವನ ಶೈಲಿಯನ್ನು ಸರಿಪಡಿಸಿಕೊಳ್ಳುವಂಥದ್ದು, ಹಾಗೆಯೇ ಸರಿಯಾದ ಸಮಯಕ್ಕೆ ವೈದ್ಯರನ್ನು ಸಂಪರ್ಕಿಸಿ ಅದಕ್ಕೆ ಬೇಕಾಗಿರುವಂತಹ ಚಿಕಿತ್ಸೆಯನ್ನು ಪಡೆದುಕೊಂಡಾಗ ಖಂಡಿತವಾಗಿಯೂ ಕೂಡ ಮಗುವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ವೈದ್ಯರು ಹೇಳಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ್ ಕರ್ನಾಟಕ ಪೇಜ್ನಲ್ಲಿ ನೀವು ನೋಡಬಹುದು.